ನಮಸ್ಕಾರ.
ಹಾಂ
Nimma Halli Madhu YouTube channel ನೋಡ್ತಾರೆ ಎಲ್ಲ ಪ್ರೇಕ್ಷಕರಿಗೆ ಧನ್ಯವಾದಗಳು. ಇಂದು ನಾನು ಕುಳ್ಳೇಗೌಡ ತೋಟಕ್ಕೆ ಇದು ನಾಲ್ಕನೇ ಎಪಿಸೋಡ್ ಮಾಡ್ತಾ ಇರೋದು. ಸೊ ಈಗ ಅವರ ಬಾಯಲ್ಲೇ ಕೇಳೋಣ. ಗುರುಗಳೇ, ನಿಮ್ಮ ತೋಟದಲ್ಲಿ ಆರೂವರೆ ಎಕರೆ ತೋಟ ಇದೆ ಅಂತ ಹೇಳಿದ್ರಿ.
ಹೇಳಿ. ಹೌದು,
ಈ ಆರೂವರೆ ಎಕರೆ ತೋಟದಲ್ಲಿ ಯಾವುದ್ಯಾವುದು ಬೆಳೆಗಳನ್ನ ಅಳವಡಿಸ್ಕೊಂಡಿದ್ದೀರಾ? ಪ್ರತಿಯೊಂದು ಬೆಳೆಯಲ್ಲಿ ಇವತ್ತಿನ ನಿಮ್ಮ ಏಜ್ ಎಂಬತ್ತ್ಮೂರು ವರ್ಷ ಅಂತ ಹೇಳಿದ್ದೀರಿ. ಈ ಏಜಲ್ಲಿ ನಿಮಗೆ ಎಷ್ಟು ಆದಾಯ ಬರ್ತೈತೆ ಒಂದೊಂದು ಬೆಳೆಯಲ್ಲೂ ಕೂಡ, ಪ್ರತಿಯೊಂದು ಬೆಳೆಯಲ್ಲೂ ಹೇಳ್ಬೋದಾ?
ನಾವಿಲ್ಲಿ ಈ ಕಮರ್ಷಿಯಲ್ ಕ್ರಾಪ್ ಅಂದ್ಬಿಟ್ಟು ಅಡಿಕೆ, ತೆಂಗು, ಮತ್ತು ಜಾಯಿಕಾಯಿ, ಕಾಳುಮೆಣಸು, ಈ ಥರದವು ಒಂದಷ್ಟು ಕಮರ್ಷಿಯಲ್ ಕ್ರಾಪ್ ಇದೆ.
ಹ್ಞೂ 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 ಹ್ಞೂ
ಮತ್ತು ಇಂಟರ್ ಕ್ರಾಪಾಗಿ ಇನ್ನೂ ಕೆಲವು ಏನೇನಿದೆ, ಕಾಫಿ ಗೀಫಿ, ಏಲಕ್ಕಿ ಅಂಥವೆಲ್ಲ ಚಿಲ್ ಚಿಲ್ಲರೆ ಅವನ್ನೆಲ್ಲ ಅಂಕಿಅಂಶಗಳು ನನ್ನ ಹತ್ರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಟ್ಟಾರೆ ತೋಟದ ಆದಾಯ ಹೇಳೋದಕ್ಕೆ ಸಾಮರ್ಥ್ಯ ಇದೆ ಕರೆಕ್ಟಾಗಿ.
ಹ್ಞೂ
ಒಟ್ಟಾಗಿ ಅಡಿಕೆಯಿಂದ ಹೆಚ್ಚು ಕಡಿಮೆ ನಮಗೆ ಎರಡು ಎಕರೆ ಅಂತ ಅಂದರೆ ಹೆಚ್ಚು ಕಡಿಮೆ ಸರಾಸರಿ ಐದು ಲಕ್ಷ ಅಂತ ಸಿಕ್ಕೇ ಸಿಗ್ತದೆ.
ಹ್ಞೂ
ತೆಂಗು ಒಂದು ನೂರ ಎಂಬತ್ತು ಕಡೆ ಇದೆ.
ಹ್ಞೂ
ಇವತ್ತಿನ ರೇಟಲ್ಲಿ ಒಂದು ನಾಲ್ಕು ಲಕ್ಷ ರೂಪಾಯಿ ಸಿಗ್ತದೆ ನಮಗೆ.
ಆರು ಏಳು ಲಕ್ಷ, ಅಲ್ಲಿಗೆ ಹನ್ನೊಂದು ಹನ್ನೊಂದು ಲಕ್ಷ ಆಯಿತು.
ಹಾಂ, ಹತ್ತು ಹತ್ತು ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ, ಎರಡರಿಂದ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಸರಾಸರಿ ಸಿಗ್ತದೆ.
ಇವೆರಡೂ ಕ್ರಾಫ್ಟಲ್ಲಿ ಸಿಗ್ತದೆ. ಹ್ಞೂ
ಎಂಥದೇ ದುರ್ಭಿಕ್ಷ ಆದ್ರೂ ಕೂಡ ನಮಗೆ ಸಿಗ್ತದೆ ನಮಗೆ.
ಅಷ್ಟು ಸಿಗ್ತೈತೆ.
ಕಾಳುಮೆಣಸು ಇತ್ತು ಅಂತಂದರೆ ಇಪ್ಪತ್ತು ಲಕ್ಷದವರೆಗೂ ಹೋಗ್ತದೆ ನಮಗೆ ಕಾಳುಮೆಣಸು.
ಹ್ಞೂ ಕಾಳು ಮೆಣಸು. ಈಗ ನಾವು ಒಂದು ವಿಷಯ ಕೇಳ್ಪಟ್ಟೆ ಅವತ್ತು ನಿಮ್ಮ ಹತ್ರ ಬಂದಾಗ, ಕಾಳು ಮೆಣಸು ನಾವು ಹಾಕಿದೋ ಮಧುವರೇ, ಸುಮಾರು ನನಗೆ ನಿಮ್ಮ ಧರ್ಮಪತ್ನಿಯವರು ಕೂಡ ಹೇಳಿದ್ರು, ಸುಮಾರು ಐದರಿಂದ ಆರು ಲಕ್ಷ ರೂಪಾಯಿ ನಮಗೆ ಕಾಳು ಮೆಣಸಿಂದ ಬರ್ತಿತ್ತು.
ಹೌದು,
ನಾವು ಕೆಲವು ತಪ್ಪುಗಳು ಮಾಡಿಬಿಟ್ಟಿದ್ರು. ಆ ತಪ್ಪಿಂದ ಒಂದು ವರ್ಷದಲ್ಲಿ ಜಾಸ್ತಿ ಅನಿವಾರ್ಯವಾಗಿ ಮಳೆ ಜಾಸ್ತಿ ಬಿದ್ದರಿಂದ ಕಾಳು ಮೆಣಸುಗಳನ್ನ ನಾವು ಕಳ್ಕೊಳ್ಳೋಕ್ಕಾಗ ಕಳ್ಕೊಳ್ಳೋ ಪರಿಸ್ಥಿತಿ ಬಂತು. ಸಡನ್ನಾಗಿ ಕಂಪ್ಲೀಟು ಇರೋ ನಮ್ಮ ತೋಟದಲ್ಲಿರೋ ಮೆಣಸೆಲ್ಲ ಒಂದೇ ಸಲ ಮರಣ ಹೊಂತು. ಸುಮಾರು ಐದರಿಂದ ಆರು ಲಕ್ಷ ರೂಪಾಯಿ ಆದಾಯ ಏನು ಬರ್ತಿತ್ತು ಸಡನ್ನಾಗಿ ನಿಂತೋಯ್ತು ಅಂತ ಹೇಳಿದ್ರು. ಇದು ಯಾವುದೇ ತೊಂದರೆಯಿಂದ ನಿಮ್ಗೆ ಈ ಥರ ಆಯಿತು?
ಮಳೆ ಜಾಸ್ತಿಯಾಗಿ ಮಳೆ ಜಾಸ್ತಿಯಾಗಿ ಮೊದಲೇನಂತ ಅಂದರೆ ಬೇರಿಗೆ ನೀರು ಕಟ್ಟಬಾರ್ದು, ಬೇರಿಗೆ ಚೆನ್ನಾಗಿ ಗಾಳಿ ಆಡಬೇಕು, ಇಂಪಾರ್ಟೆಂಟ್ ಗಾಳಿ ಆಡಬೇಕು.
ಮಳೆ ಜಾಸ್ತಿ ಆಗಿ ಆಗುತ್ತೆ. ಹ್ಞೂ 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 ಹ್ಞೂ
ನಮ್ಮದಲ್ಲೇ ಭೂಮಿಯೆಲ್ಲ ಸಮ ಸಮತಟ್ಟಾಗಿರೋದ್ರಿಂದ ಹಾಗಾಗಿ ಕಂಟಿನ್ಯೂಸ್ ರೈನ್ಸ್ ಆಯಿತು.
ಹ್ಞೂ
ಈಗ ಬಹುಶಃ ಈಗ ಮೂರನೇ ವರ್ಷದ ಹಿಂದೆ ಈ ಹಿಂಗಾರು ಮಳೆ ಸೆಪ್ಟೆಂಬರ್ ಅಕ್ಟೋಬರ್ ಶುರುವಾದ ನವಂಬರ್ವರೆಗೂ ಒನ್ ಅವರ್ ಬಿಡ್ತಿ ಕೊಡ್ದಂಗೆ ಕಂಟಿನ್ಯೂಸ್ ರೈನ್ ಬೀಳ್ತದೆ.
ಹ್ಞೂ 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 ಹ್ಞೂ
ಆ ಮಳೆಗೆಲ್ಲ ವಿಲ್ಟ್ ಬಂದ್ಬಿಟ್ಟು ಎಲ್ಲ ಒಂದು ಸರಿ ಹೊರಟೋಯ್ತು.
ಹ್ಞೂ
ಹದಿನೈದರಿಂದ ಇಪ್ಪತ್ತು ಕ್ವಿಂಟಾಲ್ ಕಾಳುಮೆಣಸು ಆಗೋದು ನಮಗೆ, ಇಪ್ಪತ್ತು ಕ್ವಿಂಟಾಲು.
ಹದಿನೈದರಿಂದ ಇಪ್ಪತ್ತು ಕ್ವಿಂಟಾಲ್. ಅಯ್ಯಪ್ಪ. ಹಾಂ,
ಅದೇ ಒಂದು ಅದೇ ಅರವತ್ತು ಸಾವಿರ ರೂಪಾಯಿ ಲೆಕ್ಕ ತಗೊಳ್ಳಿ, ಅರವತ್ತು ಸಾವಿರ ರೂಪಾಯಿ ಮನೆ ಹತ್ರನೇ ತೊಗೊಂಡೋಗೋರು. ಕೇರಳದಿಂದ ಬರೋನು ಅವನು, ಕೇರಳದಿಂದ ಬರ್ತಾ ಅಲ್ಲಿ ಸಾವಯವ ಕೃಷಿಲಿ ಬೆಳೀತಿದ್ವಲ್ಲ, ಅವನು ಕೇರಳದಿಂದ ಬಂದು ತೊಗೊಂಡೋಗೋನು ಇಲ್ಲಿ ಯಾರೋ ವ್ಯಾಪಾರಿ ಅವನು, ಈ ಎಕ್ಸ್ಪೋರ್ಟ್ರ್ ಅಲ್ಲ ಅವನು, ಸಬ್ ಡೀಲರ್ಸ್ ಭಾಳ ಇದ್ದಾರಲ್ಲ ಅಲ್ಲ, ನಿಮ್ಮ ಹತ್ರ ಸಿಗ್ತದೆ ಕ್ವಿಂಟಾಲ್ ಗಟ್ಟಲೆ ಅಂದರೆ ಮನೆ ಹತ್ರಲ್ಲೇ ಬರ್ತಾರೆ ಅವರು.
ಕೇರಳದಿಂದ ಬಂದು. ಹಾಂ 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 ಓಕೆ. ನೋಡಿ ಹೆಂಗಿತ್ತು ದರ್ಬಾರ್ ಅದ್ರದ್ದು. ಹಾಂ ಹಾಂ ಓಕೆ ಓಕೆ ಓಕೆ.
ಹಾಗಾಗಿ ಇಲ್ಲೇ ಬಂದು ತೊಗೊಂಡೋದ್ರು ಅರವತ್ತು ಸಾವಿರ ರೂಪಾಯಿಗೆ.
ಹ್ಞೂ
ಸೊ ಇಪ್ಪತ್ತು ಕ್ವಿಂಟಾಲ್ ಅಂದ್ರೆ ಎಷ್ಟಾಯ್ತು ನೋಡೋದು, ಒಳ್ಳೆ ಭಾಳ ದುಡ್ಡು ಆಯ್ತು ನಮಗೆ.
ಹೌದು, ಒಳ್ಳೆ ದುಡ್ಡಾಯಿತು ಗುರುಗಳೇ.
ಸೊ ಹಾಗಾಗಿ ಆ ವರ್ಷ ಕಂಟಿನ್ಯೂಸ್ ಮಳೆಯಾಗಿ ಬೇರೆ ನೀರು ಕಟ್ಬಿಟ್ಟು ವಿಲ್ಟ್ ಬಂದು ಹೊರ್ಟೋಗ್ಬಿಡ್ತು ನಮ್ಗೆ.
ಈಗ ಗುರುಗಳೇ, ನೀವು ಹೊಸ್ದಾಗಿ ಮೆಣಸು ನೆಟ್ಟಿದ್ದೀರಾ. ಈಗ ನಾನು ನೋಡಿದೆ, ಈಗ ಹೊಸ್ದಾಗೆಲ್ಲ ಹಾಕಿದ್ದೀರಾ, ಚೆನ್ನಾಗಿ ಈಗ ಬರ್ತೈತೆ ನೋಡಿದೆ, ಹಪ್ತೈತೆ, ಎಲ್ಲ ಮರದಲ್ಲೂ ಹಾಕಿದ್ದೀರಾ. ಈಗ ನೀವು ಯಾವ ರೀತಿ ಬದಲಾವಣೆ ಮಾಡ್ಕೊಂಡಿದ್ದೀರಾ?
ಈಗ ಬೇರೆ ನೀರು ಕಟ್ಟದಂಗೆ ಏರ್ಮಡಿ ಮಾಡಿದ್ದೀನಿ.
ಹ್ಞೂ. ಓ, ಇದು ಏರ್ಮುಡಿ ಹಿಂಗೆ ಮಾಡಿದಿರಲ್ಲ, ಇದು ಇಲ್ಲಿ ಅಪ್ ಮಾಡಿದ್ದೀರಾ, ಆ ಕಡೆ ಈ ಕಡೆ ಅಪ್ ಮಾಡಿದ್ದೀರಾ, ಗಾಳಿ ಆಡೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಾ, ನೀರು ಫ್ಲಿಂಕರಲ್ಲಿ ಬಿದ್ದಿದ್ದು ಕೆಳಗಡೆ ಹೋಗಬೇಕು.
ಏರ್ಮಡಿ ಮಾಡಿದ್ದೀನಿ, ಏರ್ಮಡಿ. ಹೌದೌದು, ಮಾಡಿ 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 ಹೌದೌದು.
ಸೊ ಇದನ್ನು ಮಾಡೋದ್ರಿಂದ ಮೆಣಸಿಗೆ
ಯಾವ ಯಾವುದೇ ಕಾಳುಮೆಣಸು ನೆಡಬೇಕಾದ್ರೂ ಕೂಡ ಸರಾಸರಿ ಲೆವೆಲ್ಗಿಂತಲೂ ಒಂದಡಿ ಮಿನಿಮಮ್ ಒಂದಡಿನಾರು ಎತ್ತರ ಇರಲೇಬೇಕು.
ಓಕೆ.
ಅದ್ರ ಮೇಲೆ ನೀವು ಕಾಳುಮೆಣಸು ನೆಟ್ಟಾಗ ನೀವು ಮೇಲೆ ಎತ್ತದೇ ಮಳೆ ಬಿದ್ರೂ ಜಾರಿ ಕೆಳಗಡೆ ದೂರ ಹೊರ್ಟೋಗಿ, ಬೇರೆ ಜೋರು ಬಿಟ್ಬಿಟ್ಟು ದೂರ ಹೊರ್ಟೋಗ್ಬೇಕು ಮೇಲೆ.
ಹ್ಞೂ ಹ್ಞೂ
ಆ ರೀತಿ ಒಂದು ವ್ಯವಸ್ಥೆ ಮಾಡಿಕೊಂಡು ಕಾಳುಮೆಣಸು ನೆಟ್ಟರೆ ಬಹುಶಃ ವಿಲ್ಟ್ ಬರೋ ಪ್ರಾಬ್ಲಮ್ ಇಲ್ಲ, ಇರೋದು ತಪ್ಪಿಸ್ಬಿಡ್ತದೆ.
ಹ್ಞೂ ಹಾಂ
ಸೊ ಅದು ಮಾಡೋದಕ್ಕೆ ನಾನೇನು ಮಾಡಿದ್ದೀನಿ ಅಂತಂದರೆ ಏರ್ಮಡಿ ಮಾಡಿ ಎಂಟೈರ್ ತೋಟಕ್ಕೆ ಏರ್ಮಡಿ ಮಾಡಿದ್ದೀನಿ. ಈಗ ಏರ್ಮಡಿ ಮಾಡಿಸ್ಬಿಟ್ಟು ಏರ್ಮಡಿ ಮೇಲೆ ಕಾಳುಮೆಣಸು ನೆಟ್ಟಿರೋದ್ರಿಂದ ಎಷ್ಟೇ ಜೋರು ಮಳೆ ಆದರೂ ಕೂಡ ನೀರೆಲ್ಲ ಜಾರಿ ಹಳ್ಳಕ್ಕೆ ಹೊರ್ಟೋಗ್ಬಿಡ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಕಾಳುಮೆಣಸಿಗೆ ನಮ್ಗೆ ವಿಲ್ಟ್ ಬರೋದು ಸಮಸ್ಯೆ ಕಡಿಮೆ.
ಹ್ಞೂ ಗುರುಗಳೇ, ಈಗ ಈಗ ಈಗಿನ ರೈತರುಗಳು ಹೊಸ್ದಾಗಿ ತೋಟ ಮಾಡ್ತಾರವರು, ಅಂದರೆ ಹೊಸ್ದಾಗಿ ತೋಟ ಮಾಡಿ ಒಂದು ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ ಆಗಿ ಮರಗಳು ಒಂದು ಲೆವೆಲ್ಗೆ ಫಸಲು ಬಿಡೋಕೆ ಬಂದಿರ್ತದೆ. ಅಂಥವ್ರು ಒಂದು ಈಗ ಈಗ ನೀವು ಮುಂಚೆ ಈಗ ನಿಮ್ಮ ಜೊತೆ ಇದ್ದಾಗ ಒಬ್ಬರು ಫೋನ್ ಮಾಡಿದರು, ದಾವಣಗೆರೆಯಿಂದ ಒಬ್ಬರು ಮಾಡಿದರು. ಅವ್ರದ್ದು ಒಂದು ಹದಿನೈದು ಎಕರೆ ತೋಟ ಇದೆಯಂತೆ. ಇಂಟರ್ ಕ್ರಾಫ್ಟಾಗಿ ನಾವೆಲ್ಲ ಏನು ಬೆಳಿಬೋದು, ಯಾವ ರೀತಿ ನಾವು ಬೆಳಿಬೋದು ಅಂತ ಕೇಳಿದ್ರು ನಿಮ್ಮ ಮುಂದ್ರೆಗೇನೆ. ಸೊ ಈಗ ಅಂಥವ್ರಿಗೆ ನೀವು ಈಗ ಮೆಣಸು ಹೊಸ್ದಾಗಿ ಮಾಡಬೇಕು ಅಂತಾರೆ ಅವ್ರಿಗೆ ಏನು ಸಜೆಷನ್ ಕೊಡ್ತೀರಾ?
ಹೌದು, ಕಾಳುಮೆಣಸಿಗೆ ಏರ್ಮಡಿ ಮಾಡದೆ ಕಾಳುಮೆಣಸು ನೆಡೋದು ಬೇಡ, ಮೊದಲನೇ ಸಜೆಷನ್.
ಯಾವುದೇ ಕಾರಣಕ್ಕೂ ಬೇಡ, ಕಡ್ಡಾಯ.
ಅದರಲ್ಲಿ ಅದರಲ್ಲಿ ಕಡ್ಡಾಯ, ಅದರಲ್ಲಿ ಏನು ತೊಂದರೆ ಏನಿಲ್ಲ.
ಹ್ಞೂ
ಯಾಕೆಂದರೆ ಯಾವಾಗಲೂ ಈಗ ಒಂದು ಮೂವತ್ತ್ನಾಲ್ಕು ಮೂವತ್ತು ವರ್ಷ ನಲ್ವತ್ತು ವರ್ಷ ಈಲ್ಡ್ ಬರ್ತಕ್ಕಂಥ ಪ್ಲಾಂಟನ್ನು ಇಟ್ಬಿಟ್ಟು ಯಾವುದೋ ಒಂದು ವರ್ಷಕ್ಕೆ ಮೆಣಸು ಹೊಟ್ಟೋಗ್ಬಿಟ್ರೆ ರೈತನಿಗೆ ಅನ್ಯಾಯ ಆಗ್ಬಿಡ್ತದೆ, ಹೊಟ್ಟೆ ಹೊಡೆದೋಗ್ಬಿಡ್ತದೆ, ಹಾಗಾಗ್ಬಿಡ್ತದೆ ಅದು.
ಹ್ಞೂ ಈಗ ನಿಮ್ಗೆ ಆಗಿದೆ ಅದು, ನಿಮಗೆ ಒಂದು ಸಲ ಹಂಗೆ ಆಗ್ಬಿಡ್ತು.
ಹಾಂ, ಹಾಗಾಗಿ ಏರ್ಮಡಿ ಮಾಡದೆ ಏರ್ಮಡಿ ಮೇಲೆ ನೆಡದೇನೆ ಕಾಳುಮೆಣಸು ಮಾಡಿ ನೆಡೋದು ತಪ್ಪು.
ಹ್ಞೂ ನೋಡಿ, ಅವ್ರು ಹೇಳ್ತಾ ಇದ್ದಾರೆ, ಇಲ್ಲಿ ನೋಡ್ಬೋದು ನೀವೆಲ್ಲ ಈಗ ಮೆಣಸಿನ ಸಸಿ ಹಾಕಿದ್ದಾರೆ ನೋಡಿ, ಇಲ್ಲಿ ಹೊಸ್ದಾಗಿ ಹಾಕಿದ್ದಾರೆ ನೋಡಿ. ಇಲ್ಲಿ ಏರ್ಮುಡಿ ಇದೆ, ಇಲ್ಲಿ ನಾವು ಕಾಣ್ಬೋದು. ಈ ಇದರಿಂದ ಮ್ಯಾಲಿದೆ, ಇದು ಹಳ್ಳ, ಇದು ಇಲ್ಲಿ ಈ ಅಪ್ಪು ಒಂದಡಿನಾರ ಮ್ಯಾಲಿದೆ. ಈ ರೀತಿ ಮಾಡಿ ನೀರು ಅಲ್ಲಿ ಬಿದ್ದಿದ್ದು ಈಗ ಚಾನಲ್ಗಳು ನೋಡಿರ್ಬೋದು ನೀವು, ಕವಲೆಗಳ್ದು ಚಾನಲ್ ಮಾಡಿರ್ತಾರೆ ಸಿಮೆಂಟಲ್ಲಿ, ಅದು ನೋಡಿರ್ಬೋದು. ಅವರೆಲ್ಲ ಹೆಂಗೆ ಮಾಡಿರ್ತಾರೆ ಅಂದರೆ ನೀರು ಬಿದ್ದಿದ್ದು ಜಾರಿ ಈ ಕಡೆ ಒಂದು ಹಳ್ಳದಲ್ಲಿ ಹೋಗ್ಬೇಕು, ಹಂಗೆ ಮಾಡಿರ್ತಾರೆ. ದಯವಿಟ್ಟು ರೈತರು ಬಂದವರು ಮೆಣಸಿನ ಸಸಿ ನೆಡಬೇಕಾದ್ರೆ ಈ ರೀತಿ ಒಂದು ಏರ್ಮುಡಿನ ವ್ಯವಸ್ಥೆ ಮಾಡಿ ಮೆಣಸು ನಟ್ಟಿದ್ರೆ ಆದರೆ ಎಂಥೇ ಜಾಗನೇ ಆಗಿರಲಿ ಅದು, ಒಂದೊಂದು ಸಲ ವಿಕೋ ಪ್ರಕೃತಿ ವಿಕೋಪಕ್ಕೆ ಬಂದಾಗ ಮಳೆ ಯಾವ ಭಾಗದಲ್ಲಿ ಬೇಕಾದ್ರೆ ಹೆಂಗೆ ಬೇಕಾದ್ರೂ ಹೊಡಿತದೆ. ಅಂಥ ಭಾಗದಲ್ಲಿ ಮೆಣಸಿಗೆ ಡಿಸೀಸ್ ಜಾಸ್ತಿ. ಅದಕ್ಕೋಸ್ಕರ ಅವರು ಹಿರಿಯರಾಗಿರೋದ್ರಿಂದ ಅವ್ರ ಅನುಭವದಲ್ಲಿ ಹೇಳ್ತಾ ಇದ್ದಾರೆ, ದಯವಿಟ್ಟು ಏರ್ಮುಡಿ ಮಾಡಬೇಕಾ ಮಾಡಿಬಿಟ್ಟು ಮೆಣಸು ನೆಟ್ಟರೆ ತುಂಬ ಉತ್ತಮ ಅಂತ ನಮ್ಮ ಕುಳ್ಳೇಗೌಡರವ್ರು ಹೇಳ್ತಾ ಇದ್ದಾರೆ. ದಯವಿಟ್ಟು ಅದನ್ನು ಮಾಡಿ ರೈತರುಗಳು ಅಂತ ನಾನು ಹೇಳ್ತಾ ಇದ್ದೀನಿ. ಗುರುಗಳೇ, ಈಗ ನೆಕ್ಸ್ಟು ಈ ತೋಟದಿಂದ ನೀವು ಸರಾಸರಿಯಾಗಿ ಈ ವರ್ಷ ಪ್ರತಿ ವರ್ಷ ಹನ್ನೊಂದು ಲಕ್ಷ ರೂಪಾಯಿ, ಹತ್ತರಿಂದ ಹನ್ನೊಂದು ಲಕ್ಷ ರೂಪಾಯಿ ಸಿಗ್ತೈತೆ.
ಖಂಡಿತ ಖಂಡಿತ ಸಂತೋಷ.
ಹ್ಯಾಪಿನಾ? <laughs> ಎಂಬತ್ಮೂರು ವರ್ಷದಲ್ಲಿ ಆಯಾಮಾಗಿದ್ದೀರಾ, ಆರಾಮಾಗಿದ್ದೀರಾ.
ಹೌದು, ಹಾಂ,
ಮರ್ತು ಖರ್ಚು ವೆಚ್ಚಗಳು ಹೆಂಗೆ ಗುರುಗಳೇ ಇದು?
ಖರ್ಚಿಲ್ಲ ಇಲ್ಲಿ. ಬಹುಶಃ ಈಗ ಆರು ಎಕರೆ ಆರು ಎಕರೆ ಬರೀ ಮೇಂಟೆನೆನ್ಸ್ ದೃಷ್ಟಿಯಿಂದ, ನಿರ್ವಹಣೆ ದೃಷ್ಟಿಯಿಂದ ಒಂದು ಆಳು ವರ್ಷಕ್ಕಿದ್ರೆ ಸಾಕು ನಮಗೆ.
ಒಂದಾಳು ಏನಕ್ಕೆ ಗುರುಗಳೇ ಅವರು ಒಂದಾಳು?
ಒಂದು ಒಂದು ಆಳು. ಇಲ್ಲಿ ಸಣ್ಣ ಪುಟ್ಟ ಕೆಲಸ ಇದ್ದೇ ಇರ್ತದೆ, ಗರಿ ಕತ್ತರಿಸೋದು ಅಂತ, ಅದು ತೆಗೆಯೋದಂತೆ, ಇದು ತೆಗೆಯೋದಂತೆ, ಕಳೆ ಕತ್ತರಿಸೋದು, ತೆಂಗಿನಕಾಯಿ ಹಾಕ್ಕೊಳ್ಳೋದು, ಈ ಥರ ಸಣ್ಣ ಪುಟ್ಟ ಕೆಲಸಗಳಿದ್ದೇ ಇರ್ತದೆ.
ಹ್ಞೂ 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 ಈಗ ನಿಮ್ಗೆ ಕಳೆ ನಿವಾರಣೆ ಏನು ಇಲ್ಲ ನನ್ನ ಪ್ರಕಾರ.
ಇಲ್ಲ ಇಲ್ಲ, ಹಾಂ,
ನೀವು ಯಾವಾಗಲೂ ಬ್ರಷ್ ಕಟ್ಟರ್ ಹೊಡಿತೀನಿ ಹೊಡಿಸ್ತೀನಿ ಅಂತ ಹೇಳಿದ್ರಿ. ಯಾವಾಗ ಟೈಮಲ್ಲಿ ಅಂದರೆ ಈಗ ಅಡಿಕೆ ಬಂದಿದೆ, ಅಡಿಕೆ ಕೆಡಗಿಸ್ಬೇಕು ನೀವು.
ಹೌದೌದು,
ಈ ವರ್ಷ ಮಾತ್ರ ಬ್ರಷ್ ಕಟ್ಟರ್ ಹೊಡಿಸ್ತೀರಾ.
ಹಾಂ.
ನೆಕ್ಸ್ಟು ಆಳ್ ಬೇಕಾಗಿರೋದು ನಿಮ್ಮ ತೋಟದೊಳಗಡೆ ತೆಂಗಿನಕಾಯಿಗಳು ಬಿದ್ದಿದ್ದನ್ನ ಎತ್ತಿ ಬಂದು ಹಾಕಬೇಕು.
ನೆಕ್ಸ್ಟು ಹಾಂ, ಬಿದ್ದಿದ್ದು ಹಾಕ್ಕೊಳ್ಳೋದಕ್ಕೆ, ಈ ಕೋಕೋ ಬರ್ತದೆ, ಹಾಂ, ಕೋಕೋ ಕೂದು ಹಾಕ್ಕೊಳ್ಳೋದಕ್ಕೆ, ಈ ತೆಂಗಿನ ಗರಿ ಬೀಳ್ತದೆ ಕತ್ತರಿಸಿ ಚೆಲ್ಲೋದಕ್ಕೆ, ಈ ಥರ.
ಆರೂವರೆ ಎಕರೆ ಆಯೋದು ಸುಲಭ ಅಲ್ಲ. ಹ್ಞೂ ಹ್ಞೂ ನೋಡಿದೆ ಇನ್ನೊಂದು ಕ್ವಶನ್ ಮರ್ತ್ಬಿಟ್ಟು ಗುರುಗಳೇ, ಕೋಕೋದಿಂದ ಎಷ್ಟು ಆದಾಯ ಬರುತ್ತೆ, ಅದ್ರ ಮಾರ್ಕೆಟಿಂಗ್ ಎಲ್ಲಿ?
ಕೋಕೋ ಮಾರ್ಕೆಟಿಂಗು ಕ್ಯಾಡ್ಬರೀಸ್ ಕಂಪ್ನಿಗಳಿದ್ದಾವೆ, ಕ್ಯಾಡ್ಬರೀಸು, ಕ್ಯಾಂಪ್ಕೋ, ಈ ಥರದ್ದು ಚಾಕ್ಲೇಟ್ ಮಾಡ್ತಾರಲ್ಲ ಆ ಕಂಪ್ನಿಗಳಿದ್ದಾವೆ, ಅವರು ಪರ್ಚೇಸ್ ಮಾಡ್ತಾರೆ.
ಹ್ಞೂ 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 ನಾವೇ ಹೋಗ್ಬೇಕಾ ಗುರುಗಳೇ, ಅವರೇ ಬಂದು ತೊಗೊಂಡೋಗ್ತಾರೆ?
ನೀವು ಹೌದೌದು, ಅದು ನಾವೇ ಹೋಗ್ಬೇಕು.
ಹ್ಞೂ
ಅಥವಾ ಅವರಿಗೆಲ್ಲ ಇಲ್ಲೆಲ್ಲ ಕೋಕೋ ಅಭಿಯಾನ ಅಂತ ಮಾಡ್ತಾಯಿದ್ದಾರಂತೆ, ಇಲ್ಲೆಲ್ಲ ಬೈಯಿಂಗ್ ಪಾಯಿಂಟ್ಗಳೆಲ್ಲ ಮಾಡ್ತಾಯಿದ್ದಾರೆ ಈಗ ಅಂತ ಹೇಳ್ ಕೇಳಿದೆ ನಾನು.
ಹ್ಞೂ ಹ್ಞೂ
ಬಹುಶಃ ತುಮಕೂರು ಈ ಕಡೆ ಎಲ್ಲ, ಹಾಸನ ಗೀಸನ ಅಂತ ಕಡೆ ಎಲ್ಲ ಮಾಡ್ತಾಯಿದ್ದಾರೆ ಅಂತ ಕೇಳಿದೆ.
ಹ್ಞೂ
ಅಲ್ಲೇನು ಬೈಯಿಂಗ್ ಪಾಯಿಂಟ್ ಇದ್ದರೆ ನೀವು ಅಲ್ಲಿ ತೊಗೊಂಡೋಗಿ ಕೊಡ್ಬೋದು ನೀವೆಲ್ಲ.
ಈಗ ನಾವು ಕೋಕೋನ ಮಾರ್ಕೆಟಿಂಗು ನಮಗೆ ಇನ್ನೂ ಕರೆಕ್ಟಾಗಿ ಕ್ಲಿಯರಿಟಿ ಸಿಕ್ಕಿಲ್ಲ ರೈತರುಗಳಿಗೆ. ಕೋಕೋ ಬೆಳಿಬೋದೋ ಬ್ಯಾಡವೋ, ಅದ್ರ ಮಾರ್ಕೆಟಿಂಗ್ ಎಲ್ಲಿ ಅನ್ನೋದು ಕನ್ಫ್ಯೂಸ್ ಇದೆ. ಫರ್ ಕೆ ಜಿ ಕೋಕೋನ ಹೆಂಗೆ ತಗೋತಾರೆ, ಮಾರ್ಕೆಟಿಂಗು ಅದಕ್ಕೆ ಸೂಕ್ತವಾದ ಮಾರ್ಕೆಟ್ ಎಲ್ಲಿ, ಹೆಂಗೆ ರೇಟ್ ಸಿಗುತ್ತೆ ನಮಗೆ,
ಈ ಈ ಈ ಮಾರ್ಕೆಟ್ ಅಂತ ಅಂದರೆ ಈ ಚಾಕ್ಲೇಟ್ ಕಂಪ್ನಿಯವ್ರು ಮಾತ್ರ ತಗೊಳ್ತಾರೆ.
ಹೆಂಗೆ ತಗೋತಾರೆ ರೈಟು?
ಅವರು ಬಹುಶಃ ಈ ಚಾಕ್ಲೇಟ್ ಕಂಪ್ನಿಗಳು ಅಂದರೆ ಈ ಕ್ಯಾಡ್ಬರೀಸು, ಕ್ಯಾಂಪ್ಕೋ ಅವರೆಲ್ಲ ಹೆಡ್ ಕ್ವಾರ್ಟರ್ಸು ಪುತ್ತೂರು ಪುತ್ತೂರು ಅವರೆಲ್ಲ ಇದು ಆಫೀಸೆಲ್ಲ ಇರೋದಲ್ಲ, ಬೈಯಿಂಗ್ ಪಾಯಿಂಟೆಲ್ಲ ಅಲ್ಲೇ ಇರೋದು.
ಹ್ಞೂ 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 ಹ್ಞೂ
ನೀವು ಅಲ್ಲಿಗೆ ತೊಗೊಂಡು ಹೋಗ್ಬೇಕು ನೀವು ಈಗ. ಅವರೇ ಬಂದು ತೊಗೊಂಡು ಹೋಗೋ ಪದ್ಧತಿ ಇಲ್ಲ ಅವರು.
ಹ್ಞೂ
ನೀವು ಅವರ ಇದ್ದ ಸ್ಥಳಕ್ಕೇ ತೊಗೊಂಡೋಗಿ ಕೊಡ್ಬೇಕು ನೀವು ಕೋಕೋನ.
ಓಕೆ.
ಈಗ ಸದ್ಯ ಈಗ ಕೆ ಜಿಗೆ ಬಹುಶಃ ಏಳ್ನೂರಿಂದ ಎಂಟುನೂರು ರೂಪಾಯಿ ಇದೆ ಒಂದು ಕೆ ಜಿಗೆ.
ಕೋಕೋ ಒಂದು ಕೆ ಜಿಗೆ ಒಂದು ಮರ ಎಷ್ಟು ಕೆ ಜಿ ಕೊಡುತ್ತೆ?
ಒಂದು ಕೆ ಜಿ ಅದು ಒಂದು ಎರಡು ಕೆ ಜಿ ಅಡಿಕೆ ಅಡಿಕೆ ಒಳಗಡೆಗೆ ಒಂದು ಮರಕ್ಕೆ ಒಂದು ಹಾಂ ಹಾಂ
ಒಂದು ಮರದಲ್ಲಿ ಒಂದು ಮರದಲ್ಲಿ ಅಲ್ಲಿಗೆ ಸಾ ಒಂದೂವರೆ ಸಾವಿರ. ಒಂದು ಎಕರೆಗೆ ಎಷ್ಟು ಮರ ಹಾಕ್ಬೋದು?
ಅದು ಹದಿನೆಂಟು ಅಡಿಗೆ ಒಂದೊಂದು.
ಒಂದು ಎಕರೆಗೆ ಎಷ್ಟು ಬೀಳ್ಬೋದು ಅಂದಾಜು ಗುರುಗಳೇ?
ಎಷ್ಟೇ ಅಷ್ಟು ಅದೆಲ್ಲ ಡೀಟೇಲ್ಸ್ ಗೊತ್ತಿಲ್ಲ. ಬಟ್ ನಾವೀಗ ಒಟ್ಟಾರೆ ಒಂದು ಎರಡು ಎರಡು ಕ್ವಿಂಟಾಲು ಅಷ್ಟು ಇಟ್ಟು ಎರಡು ಕ್ವಿಂಟಾಲು ಮೂರು ಕ್ವಿಂಟಾಲು ಅಜ್ಜಿ ಬಾಜಿ ಬರ್ತದೆ ಕೋಕೋ ನಮಗೆ.
ಇನ್ನೂರು ಕೆ ಜಿ
ಅಲ್ಲಲ್ಲ ಕೋಕೋ ಕೋಕೋ ಅಲ್ಲ ಇದು ಕೋಕೋ ಕೋಕೋ ಹ್ಞೂ
ಎರಡು ಕ್ವಿಂಟಲ ಇನ್ ಹಾಂ ಕೋಕೋ ಎರಡು ಕ್ವಿಂಟಲ್ ಇನ್ನೂರು ಕೆ ಜಿ, ಒಂದು ಕ್ವಿಂಟಲ್ಗೆ ಏಳ್ನೂರು ರೂಪಾಯಿ,
ಒಂದು ಕ್ವಿಂಟಾಲ್ ಏಳ್ನೂರಲ್ಲ, ಕೆ ಜಿಗೆ ಏಳ್ನೂರು ರೂಪಾಯಿ.
ಕೆ ಜಿ ಏಳ್ನೂರು ರೂಪಾಯಿ.
ಹ್ಞೂ
ಅಲ್ಲಿಗೆ ಒಂದು ಕ್ವಿಂಟಲ್ ನೂರು ಕೆ ಜಿ ಇರುತ್ತೆ, ಇನ್ನೂರು ಕೆ ಜಿಗೆ ಎಷ್ಟಾಯಿತು?
ಹ್ಞೂ ಅಷ್ಟು ದುಡ್ಡು ಬರ್ತದಲ್ಲ.
ಸಾಯಿ ಏನೂ ಇಲ್ಲ, ಇದು ನಿಮ್ಮ ಲೇಬರ್ ಖರ್ಚು ಹೊಡೆದು ಬಿಡ್ದಲ್ಲ ಗುರುಗಳೇ.
ಹಾಂ, ಲೇಬರ್
ನೋಡಿ ಎಂಥ ಅದ್ಭುತವಾದ ವಿಷಯ. ಕೋಕೋ ಇಂಟರ್ ಕ್ರಾಫ್ಟು ಅದು ಅಡಿಕೆ ಒಳಗಡೆ ಹಾಕಿರೋಂಥದ್ದು, ಅದ್ರದ್ದು ಗಿಡ ಎಲೆಗಳು ಪೊಟಾಸಂಶ ಜಾಸ್ತಿ ಹೊಂದಿರುತ್ತೆ. ಅದು ನೋಡಿ ಇಲ್ಲಿ ಮುಚ್ಚಿಗೆ ಹೆಂಗಾಗಿದೆ ಕೋಕೋ, ಎಷ್ಟು ಕೆಲಸ ಮಾಡುತ್ತೆ. ಒಂದು ನಿಮಗೆ ಆದಾಯನೂ ಕೊಡುತ್ತೆ. ಒಂದೊಂದು ಎಲೆ ನೋಡಿ ಹೆಂಗೆ ಮುಚ್ಚಿದೆ ಎರೆಹುಳ ಒಳಗಡೆ, ಅದು ಕೆಲಸ ಮಾಡೋಕ್ಕೆ ಎಷ್ಟು ಅನುಕೂಲವಾಗಿದೆ. ಇದು ಇಷ್ಟು ಹೆಲ್ಪ್ ಮಾಡಿ ಭೂಮಿಗೆ ಜೀವಾಮೃತನೂ ಅದು ಕೊಟ್ಟಾಗ ಅದು ನೋಡಿ ಅದಕ್ಕೆ ಅದಕ್ಕೇನು ಮಾಡ್ಬೇಕಂದ್ರೆ ಕಟ್ಟಿಂಗ್ ಮಾಡ್ಕೊಬರ್ಬೇಕು ಅಷ್ಟೇ. ಇದನ್ನು ವರ್ಷಕ್ಕೊಂದ್ಸಲ ನಾವು ಅದನ್ನು ಕ್ಲೀನಾಗಿ ಒಂದೇ ಕೊಂಬೆ ಹೋಗಂಗೆ ಮಾಡ್ಕೊಬರ್ಬೇಕು. ಒಂದು ಮರದಿಂದ ಒಂದು ಮರಕ್ಕೆ ಹದಿನಾರು ಅಡಿ ಡಿಸ್ಟೆನ್ಸ್ ಕೊಟ್ಟಿದ್ದಾರೆ ಇವರು. ಕೊಟ್ಟಿರೋದ್ರಿಂದ ಕೋಕೋ ಅವ್ರ ಲೇಬರ್ ಏನು ಹೇಳಿದ್ರು ಒಂದು ವರ್ಷದ ಹಾಳು ಮಾಡಿಕೊಂಡ್ರೆ ಆ ದುಡ್ಡು ಇದು ಹೊಡ್ಕೊಳ್ಳುತ್ತೆ. ನಿಮಗೆ ಮೂಲ ಎರಡದು ಬೆಳ್ಕೋತು ಇಲ್ಲಿ ಉಳ್ಕೋತು, ಒಂದು ಅಡಿಕೆದು ಉಳ್ಕೋತು, ಒಂದು ತೆಂಗ್ದು ಉಳ್ಕೋತು, ಒಂದು ಮೆಣಸ್ದು ಉಳ್ಕೋತು. ಅರ್ಥ ಮಾಡ್ಕೊಳ್ಳಿ, ಬರೀ ಅಡಿಕೆ ತೋಟ ಮಾಡಿಕೊಂಡು ನಿಮ್ಮ ಖರ್ಚು ವೆಚ್ಚಗಳೆಲ್ಲ ಹಾಳು ಮಾಡ್ಕೋಬೇಡಿ. ಅವ್ರು ಹೇಳೋದು ತುಂಬ ಅದ್ಭುತವಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಇದು ಒಂದರಲ್ಲಿ ನಿಮಗೆ ಖರ್ಚು ಹೊಡ್ಕೊಂಡ್ರು ಇನ್ನು ಇದೇ ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಅಂತ ನಮ್ಮ ಸುಭಾಷ್ ಪಾಳೇಕರ್ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಬಟ್ಟು ಅವ್ರನ್ನ ದಿಕ್ಕನ್ನು ತಪ್ಪಿಸುವಂಥ ವರ್ಗ ಇದು ಶೂನ್ಯ ಬಂಡವಾಳ ಕೃಷಿ ಎಲ್ಲ ಸುಳ್ಳು ಹೇಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ದಡ್ಡ ಸಿಖಾಮಣಿಗಳು ಅವ್ರು ಹೇಳೋರು. ನಾನು ಹೇಳ್ತಿದ್ದೀನಿ ಅವ್ರಿಗೆ, ಇದೇ ಶೂನ್ಯ ಬಂಡವಾಳ ಕೃಷಿ ಹೆಂಗೆ ಅಂದರೆ ಒಂದು ಕ್ರಾಫ್ಟಲ್ಲಿ ತೆಗೆದು ಇನ್ನೊಂದು ಕ್ರಾಫ್ಟ್ ನಿಮ್ಮ ಮೂಲ ಕ್ರಾಫ್ಟ್ಗಳ್ದು ದುಡ್ಡು ನೀವು ಮಡಿಕೊಳ್ಳಿ. ಇಂಟರ್ ಕ್ರಾಫ್ಟು ಅದು ಅನುಕೂಲ ಮಾಡ್ಕೊಡ್ತೈತೆ ಅವ್ರಿಗೆ, ಒಂದು ಭೂಮಿ ಮುಚ್ಚಿಗೆ ಮಾಡ್ಕೊಡ್ತೈತೆ, ಒಂದು ಕೋಕೋನು ಎತ್ಕೋತಾ ಇದ್ರೆ ಅದು ಆದಾಯನೂ ಎತ್ಕೋತಾ ಇದ್ರೆ ಅದು ಎಲೆಗಳು ಉದ್ರಿ ಆ ಪಕ್ಕ ಅಡಿಕೆ ಮರಕ್ಕೆ ಆಗಿರ್ಬೋದು, ಮೆಣಸಿಗೆ ಆಗ್ಬೋದು, ಒಂದು ಮುಚ್ಚಿಗೆ ಮಾಡ್ಕೊಡ್ತೈತೆ. ಸತ್ಯ ಅಲ್ವಾ ಗುರುಗಳೇ?
ನಾವು ನಾವು ಕೋಕೋ ಹಾಕ್ಬೇಕಾದಾಗ ನಾವು ಈ ಆದಾಯ ದೃಷ್ಟಿಯಿಂದ ಏನು ಹಾಕಲಿಲ್ಲ ನಮಗೆ.
ಓಕೆ
ನಮಗೆ ಫಸ್ಟ್ ಹಾಕ್ಬೇಕಾದ್ರೆ ಭೂಮಿಗೆ ನೆರಳು ಬೇಕು.
ಓಕೆ ಓಕೆ ಓಕೆ
ನಾವು ಮೈಕ್ರೋ ಕ್ಲೈಮೇಟ್ ಅಂತಂದರೆ ಜೀವಾಣುಗಳಿಗೆ ನೆರಳಲ್ಲಿ ಚೆನ್ನಾಗಿ ಕೆಲಸ ಮಾಡ್ತವೆ.
ಹ್ಞೂ ನೋಡಿ ಎಷ್ಟು ಅದ್ಭುತವಾದ ಮಾತು.
ಸೊ ನೆರಳು ಬೇಕು ಮತ್ತು ಮುಚ್ಚಳಿಕೆ ಬೇಕು.
ಹ್ಞೂ
ಈ ಎರಡನ್ನೂ ಸಾಧಿಸ್ಕೊಡ್ತದೆ ನಮ್ಮ ಈ ಕೋಕೋ ಹಾಕೋದ್ರಿಂದ.
ಎರಡನ್ನೂ ಮಾಡಿ ನಿಮ್ಗೆ ಆದಾಯನೂ ಕೊಡ್ತಿದೆ ಇವತ್ತು.
ಹಾಂ, ಆದಾಯನೂ ಕೊಡ್ತದೆ, ನೆರಳು ಆಗ್ತದೆ, ಚೆನ್ನಾಗಿ ಹರಡ್ಕೊಳ್ತದೆ, ನೆರಳು ಆಗ್ತದೆ, ಮತ್ತು ಎಲೆ ಬೀಳ್ತದೆ, ಮುಚ್ಚಳಿಕೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಎರಡು ಇಂಡೈರೆಕ್ಟ್ ಬೆನಿಫಿಟ್ ನಮಗೆ ಭಾಳ. ಆದ್ದರಿಂದ ಡೈರೆಕ್ಟ್ ಬೆನಿಫಿಟ್ಗಿಂತಲೂ ಇಂಡೈರೆಕ್ಟ್ ಬೆನಿಫಿಟ್ ಜಾಸ್ತಿ.
ಹ್ಞೂ ಹ್ಞೂ
ನಾವು ಪ್ರಾರಂಭ ಆಗ್ಬೇಕಾರೆ ಎಂಬತ್ತು ರೂಪಾಯಿ ಕೆ ಜಿ ಹಂಗಿತ್ತು ಅದು. ಎಂಬತ್ತು ರೂಪಾಯಿ ನೂರ ನೂರಿಪ್ಪತ್ತು ನೂರ ಎಂಬತ್ತರಿಂದ ನೂರಿಪ್ಪತ್ತು ರೂಪಾಯಿ ರೇಂಜಲ್ಲಿ ಇತ್ತು ಅವಾಗ ಹಾಕ್ಬೇಕಾರೆ.
ಹ್ಞೂ
ಈಗ ಏಳ್ನೂರು ಎಂಟುನೂರು ರೂಪಾಯಿ ಆಗಿದೆ ಈಗ ಕೆ ಜಿಗೆ.
ಹ್ಞೂ
ಹಾಗಾಗಿ ನಮಗೆ ಇಂಡೈರೆಕ್ಟ್ ಬೆನಿಫಿಟ್ಗೋಸ್ಕರನೇ ಇದು ಹಾಕಿದ್ದು. ನಮಗೆ ಮಣ್ಣಿಗೆ ನೆರಳು ಬೀಳಬೇಕು.
ಹ್ಞೂ ಹ್ಞೂ
ಮೈಕ್ರೋ ಕ್ಲೈಮೇಟ್ ಅಂತಂದರೆ ಬ್ಯಾಕ್ಟೀರಿಯಾಗಳಿಗೆ ನೆರಳಲ್ಲಿ ಚೆನ್ನಾಗಿ ಕೆಲಸ ಮಾಡ್ತವೆ, ನೆರಳಿಗಿಂತ ಕತ್ಲು ಪ್ರಿಫರ್ ಮಾಡ್ತವೆ ಅವು.
ಹ್ಞೂ ಹ್ಞೂ
ಸೊ ಆ ದೃಷ್ಟಿಯಿಂದಲೇ ನಾವು ಕೋಕೋ ಹಾಕಿದ್ದು ನಮಗೆ.
ಹ್ಞೂ ಹ್ಞೂ
ಈಗ ಅದು ಇಂಡೈರೆಕ್ಟಾಗಿ ಡೈರೆಕ್ಟಾಗಿ ಇದು ಬರ್ತದೆ, ಫೈನಾನ್ಷಿಯಲ್ ಬೆನಿಫಿಟ್ ಬರ್ತದೆ, ಅದು ನಮಗೆ ಸ್ಪೆಷಲ್, ಅದು ಎಕ್ಸ್ಟ್ರಾ ಗಿಫ್ಟ್ ಇದ್ದಂಗೆ ನಮಗದು.
ಹ್ಞೂ ನೋಡಿ ಒಂದು ಮಾತು ಹೇಳ್ತೀನಿ, ಪಾಪ ಅವ್ರಿಗೆ ಎಂಬತ್ತ್ಮೂರು ವರ್ಷ. ಅವ್ರು ನನ್ನ ನೋಡ್ತಾರೆ ಪಾಪ ಕೈಯೆಲ್ಲ ನಡುಗ್ತೈತೆ, ಅವ್ರು ನನ್ನ ಹೊಟ್ಟೆ ಉರಿತೈತೆ ಅವ್ರು ನೋಡಿದ್ರೆ. ಇಂಥ ವಿಷಯಗಳನ್ನ ಸತ್ಯವನ್ನು ಅವ್ರು ಹೇಳ್ತಾ ಇದ್ದಾರೆ.
ಒಂದು ತೋಟದಲ್ಲಿ ಕೋಕೋ ಒಂದು ಮೂಲ ಬೆಳೆಗಳ ಬೆಳೆಯೋದ್ರಿಂದ ಹಿರಿಯ ಜೀವ ಅವರು ನಿಮಗೆ ಸುಳ್ಳು ಹೇಳ್ಬಿಟ್ಟು ಏನೋ ನಿಮ್ಮ ರೈತರುಗಳಿಗೆ ದಿಪ್ತಕ್ಕಿಸೋ ಕೆಲಸ ಮಾಡ್ತಾಯಿಲ್ಲ, ಅವ್ರಿಗೆ ಆಗಬೇಕಾಗಿರೋದು ಏನೂ ಇಲ್ಲ. ನಾನು ಈ ವಿಷಯಗಳನ್ನ ನಿಮಗೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ರೈತರುಗಳು ಏಕ ಬೆಳೆ ನಂಬಿ ರಾಸಾಯನಿಕಗಳನ್ನ ಬಳಸಿ ಉಳುಮೆ ಮಾಡಿ ಸುಮ್ಮನೆ ಅನಾವಶ್ಯಕವಾಗಿ ಅಡಿಕೆ ತೋಟ ಲಕ್ಷಾಂತರ ಎಕರೆ ಅಡಿಕೆ ತೋಟ ಬೀಳ್ತೈತೆ. ನೀವು ಅಡಿಕೆ ತೋಟ ಮಾಡಿ ಬೇಡ ಅಂತಲ್ಲ, ಅಡಿಕೆ ತೋಟದೊಳಗಡೆ ಇಂಟರ್ ಕ್ರಾಫ್ಟಾಗಿ ಏನೇನೆಲ್ಲ ಬೆಳಿಬೋದು ಅನ್ನೋದನ್ನ ಕಣ್ ನಮ್ಮ ಕೊಳ್ಳೇಗೌಡ ತೋಟಕ್ಕೆ ಬಂದರೆ ನೀವು ಅದ್ಭುತವಾಗಿ ನೋಡ್ಬೋದು. ನಮ್ಮ ಕಣ್ಗಾಲಕ್ಕೆ ಬಂದರೆ ನೀವು ಕೊಳ್ಳೇಗೌಡ ತೋಟ ಅಲ್ಲಿ ಬೋರ್ಡಲ್ಲಿ ಹಾಕಿರೋದು ಹೆಸರು ಗುರುಗಳೇ ಕೆ ಎಸ್ ಅಲ್ವಾ, ಕೆ ಜಿ ಅನ್ನೋದು ಬೋರ್ಡಲ್ಲೇ ಹಾಕಿದ್ದಾರೆ, ಅವ್ರ ಫೋಟೋ ಸಮೇತ ಹಾಕಿದ್ದಾರೆ.
ಹಾಂ, ಕೆ ಜಿ.
ನಮ್ಮ ನವೀನ್ ಅವರು, ಗಾಣ ನವೀನ್ ಅಡಗ್ನಳ್ಳಿ ಅವ್ರು ಮಾಡಿಸ್ಕೊಟ್ಟಿರೋದು, ಅದು ಗಿಫ್ಟಾಗಿ ಕೊಟ್ಟವರು ಪಾಪ ಅವ್ರಿಗೆ. ಅದು ಮಾಡಿಸಿರೋದ್ರಿಂದ ನಮಗೆ ತುಂಬ ಉಪಯೋಗ ಆಯಿತು. ಆ ರೋಡಲ್ಲಿ ಬರ್ಬೇಕಾದ್ರೆ ಅವ್ರ ಫೋಟೋ ನಮಗೆ ಕಾಣ್ತದೆ. ಸೊ ಆ ಉದ್ದೇಶಕ್ಕೆ ನಿಮ್ಗೆ ಹೇಳ್ತಾ ಇರೋದು, ದಯವಿಟ್ಟು ರೈತರುಗಳು ಏ ನೋಡಿ ಅವ್ರು ಹಿರಿ ಜೀವನ ಯಾಕೆ ಇಂಥವ್ರನ್ನ ಇಂಟ್ರ್ಯೂ ಮಾಡ್ತೀನಿ ಅಂದರೆ, ಅವ್ರ ಬಾಯಲ್ಲಿ ಸುಳ್ಳು ಹೇಳಿ ಅವ್ರಿಗೆ ಏನೂ ಆಗಬೇಕಾಗಿಲ್ಲ. ಇಂಟರ್ ಕ್ರಾಫ್ಟಿಂದ ಎಷ್ಟೆಷ್ಟು ಲಾಭ ಇದೆ, ಏನೆಲ್ಲ ಲಾಭಗಳಿದೆ ಅನ್ನೋದನ್ನ ನಿಮಗೆ ನೋಡಿ. ಕೋಕೋ ಸಾವಿರಾರು ಎಲೆಗಳು ಬೀಳಿಸಿದೆ, ಎಷ್ಟೋ ಗಿಡಗಳಿಗೆ ಮುಚ್ಚಿಗೆ ಆಗಿದೆ, ಅದು ಆದಾಯನೂ ಕೊಟ್ಟು ನೆರಳು ಮಾಡಿಕೊಟ್ಟು ನೋಡಿ ಮ್ಯಾಲೆ ಇಳುವರಿ ನೋಡಿ, ಆ ಮರದಲ್ಲಿ ಎಷ್ಟು ಕಾಣ್ತೈತೆ, ನೀವೇ ಎಷ್ಟು ಕಚ್ಚ ಇದೆ ಅಡಿಕೆ ಮರ. ನಂದು ಕ್ಯಾಮ್ರಾ ಎಷ್ಟು ಕ್ಲಿ ಜೂಮ್ ಮಾಡೋಕ್ಕೆ ಸಾಧ್ಯ ಅಷ್ಟು ಮಾಡ್ತೀನಿ. ಅದ್ರ ಬುಡ ನೋಡಿ ಹೆಂಗಿದೆ. ಇಲ್ಲಿ ಜೀವಾಮೃತ ಕೊಡೋಕ್ಕೆ ಫ್ಲಿಂಕರ್, ಮೈಕ್ರೋ ಫ್ಲಿಂಕರ್ ಇದೆ ಪಕ್ಕದಲ್ಲಿ, ಅಲ್ಲೇ ಕಾಣ್ತೈತೆ ನೋಡಿ ಫ್ಲಿಂಕರ್. ನೀರಿನ ವ್ಯವಸ್ಥೆ ಇದೆ ನೋಡಿ, ಇಲ್ಲಿ ಫ್ಲಿಂಕರ್ ಇದೆ, ಇಲ್ಲಿ ಅಡಿಕೆ ಮರ ಇದೆ, ಜೊತೆಲಿ ಇಲ್ಲಿ ಮೆಣಸು ಹೋಗ್ತಿದೆ, ಇಲ್ಲಿ ಕೋಕೋ ಇದೆ, ಇಲ್ಲಿ ಫ್ಲಿಂಕರ್ ಇದೆ. ಇಷ್ಟು ಸಿಸ್ಟಮ್ ಮಾಡೋಕ್ಕಾಗಲ್ಲ ಅಂದಮೇಲೆ ನೀವು ಕೃಷಿಗೆ ಬರಬೇಡಿ ದಯವಿಟ್ಟು. ಇದು ಈಸಿ ಆದ ಮೆಥಡು. ಎಲ್ಲೋ ಒಂದು ಕಡೆ ಜೀವಾಮೃತ ಮಾಡಿದ್ದು ಫಿಂಟ್ರಿಗೇಷನ್ ಆಗಿ ಒಂದು ಕಡೆ ಬಂದು ಬೀಳುತ್ತೆ. ಇಲ್ಲಿ ಶುಂಠಿ ಹಾಕಿದೆ ನೋಡಿ, ಇದು ಕಾಡು ಶುಂಠಿ, ಎಷ್ಟು ಅದ್ಭುತವಾದ ಶುಂಠಿ ಗೊತ್ತಾ ಇದು. ಎಲ್ಲ ಬೆಳೆಗಳು ಇದೆ ಇಲ್ಲಿ. ಒಂದು ಅದ್ಭುತವಾದ ಕ್ರಿಯೇಟಿವ್, ಒಂದು ಅದ್ಭುತವಾದ ತೋಟ ಅನ್ಬೋದು ಇದನ್ನು. ನಾನು ಈ ಎಂಬತ್ತ್ಮೂರು ವರ್ಷದಲ್ಲಿ ಹನ್ನೊಂದು ಲಕ್ಷ ರೂಪಾಯಿ ಆದಾಯ. ಎಂಬತ್ತ್ಮೂರು ವರ್ಷದಲ್ಲಿ ಏನಪ್ಪ ತಿಂತೀರಾ ಸ್ವಾಮಿಗಳ ನೀವು? ನಾನು ಹೇಳೋದು ರೈತರುಗಳಿಗೆ ಏನೇನೋ ಉತ್ತರಕ್ಕೆ ಹೋಗ್ತೀರಲ್ಲ, ಉದ್ಧಾರ ಟ್ಯಾಕ್ಟ್ರು ತೊಗೊಂಡು ಹೋಗಿಸ್ತೀರಾ, ಬಲರಾಮ್ ನೇಗ್ಲು ತೊಗೊಂಡು ಹೋಗಿಸ್ತೀರಾ, ಟಿಲ್ಲರ್ಗಳೆಲ್ಲ ಹಾಕೊಂಡು ಉಳಿಸ್ತಾ ಇರ್ತೀರಾ. ಇದೆಲ್ಲ ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳಲ್ಲ ನೀವು. ನೋಡಿ ಇಲ್ಲಿ ಉಳುಮೆ ಇಲ್ಲ, ಏನೂ ಇಲ್ಲ. ವಾರ್ಷಿಕವಾಗಿ ಹನ್ನೊಂದು ಲಕ್ಷ ರೂಪಾಯಿ ಆದಾಯ ಎಂಬತ್ತ್ಮೂರು ವರ್ಷಕ್ಕೆ ಎಷ್ಟು ಸ್ವಾಮಿ? ಅಷ್ಟು ಹನ್ನೊಂದು ಲಕ್ಷ ತಿಂತೀರಾ ನೀವು ಎಂಬತ್ತ್ಮೂರು ವರ್ಷದಲ್ಲಿ? ಈ ವರ್ಷ ಈ ಈ ಆಹಾರ ಪದ್ಧತಿಯಲ್ಲಿ ನೀವು ಯಾರೂ ತಿನ್ನೋಕ್ಕೆ ಸಾಧ್ಯ ಇಲ್ಲ. ಎಂಬತ್ತ್ಮೂರು ಲಕ್ಷನೂ ಖರ್ಚು ಮಾಡಬೇಕು ಅಂದರೆ ಎಂಬತ್ತ್ಮೂರು ವರ್ಷದಲ್ಲಿ ಹನ್ನೊಂದು ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕಾದ್ರೆ ನನ್ನ ಪ್ರಕಾರ ಅದಾಗಲ್ಲ. ಏನೋ ನೀವು ದೇಶ ವಿದೇಶಗಳು ನೋಡ್ಬೋದು, ಸುತ್ತಾಡ್ಕೊ ಬರ್ಬೋದು, ಪವಿತ್ರವಾದ ಕಾಶಿ ಯಾತ್ರೆಗಳು ಮಾಡ್ಬೋದು ಆ ಏಜಲ್ಲಿ ಅಷ್ಟೇ. ನಮ್ಮ ನಮ್ಮ ಗುರುಗಳ್ಗೊಂದು ಹ್ಯಾಬಿಟ್ ಐತೆ ಅಂತ ಹೇಳ್ಬಿಡ್ತೀನಿ, ಹೇಳ್ಬಾರ್ದು ಅಂತಿದೆ. ಯಾವನಾರು ಇದ್ದರೆ ಎಂಬತ್ತ್ಮೂರು ವರ್ಷದಲ್ಲಿ ದಿನಕ್ಕೂ ಒಂದು ಇಪ್ಪತ್ತು ಸಿಗರೇಟ್ ಸೇದ್ ಬದುಕೋನೆ ಅಂದ್ರೆ ಕರ್ಕೊಂಬನ್ನಿ ಅವ್ನು ನನ್ನ ಮುಂದಕ್ಕೆ.
ಕಮ್ಮಿ ಅಂದ್ರೂ ಒಂದು ಇಪ್ಪತ್ತು ಸಿಗರೇಟ್ ಸೇದಿ ಬಿಸಾಕ್ತಾರೆ ನನ್ನ ಮುಂದೆ. ಅಂದರೆ ಅವ್ರು ಆಗ್ಲಿಂದನೂ ಅದು ಇಂಜಿನಿಯರ್ ಆಗಿದ್ರು, ಟೆನ್ಷನ್ ಜಾಸ್ತಿ ಪಾಪ, ಅದು ರೂಢಿ ಮಾಡ್ಕೊಬಿಟ್ಟವ್ರೆ. ಬಟ್ ಈ ವಯಸ್ಸಲ್ಲೂ ಅದು ಸಿಗರೇಟ್ ಹೊಡೆದ್ರು ದಮ್ಮಾಗಿ ಮಾತಾಡ್ತಾರೆ, ಉತ್ತರ ಕೊಡ್ತಾರೆ. ನಮ್ಮ ಕರ್ನಾಟಕ ಜನತೆಗೆ, ರೈತರುಗಳಿಗೆ ಒಳ್ಳೆ ಉತ್ತರಗಳು ಕೊಡ್ತಾಯಿದ್ದಾರೆ, ಪ್ರಾಮಾಣಿಕವಾಗಿ ಕೊಡ್ತಾಯಿದ್ದಾರೆ. ಅದು ನನಗೆ ಅನ್ನಿಸ್ತು. ಅದಕ್ಕೆ ಅವ್ರನ್ನ ಪ್ರತಿ ಸಲಿನೂ ನಮ್ಮ ತೋಟ ಪರಿಚಯ ಆದಮೇಲಿಂದ ನನ್ನ ತೋಟಕ್ಕೆ ಬರು ಮಾಡಿಕೊಂಡು ಅವ್ರದ್ದು ಪ್ಲ ಸಜೆಷನ್ ತಗೊಂಡು ಕಂಪ್ಲೀಟ್ ನಾನು ಅದನ್ನು ಚೇಂಜ್ ಮಾಡ್ಕೊತಾ ಇದ್ದೀನಿ. ಅವರ ಮಾದರಿಲಿ ನಾನು ಸುಭಾಷ್ ಪಾಳೇಕರ್ದು ಕೃಷಿ ಅಳವಡಿಸ್ಕೊಂಡಿರೋದ್ರಿಂದ, ಇವರು ಸುಭಾಷ್ ಪಾಳೇಕರ್ ಕೃಷಿ ಅಳವಡಿಸ್ಕೊಂಡಿರೋದ್ರಿಂದ ನನಗೆ ತುಂಬ ಈಸಿ ಆಗ್ತಿದೆ. ಎಲ್ಲ ಇಲ್ಲಿ ನೋಡಿದ್ಮೇಲೆ ಮಾಡ್ಬೋದು ಅಂತ ಉತ್ಸಾಹಿಕನಾಗಿದ್ದೀನಿ. ಕಂಪ್ಲೀಟಾಗಿ ನಾನು ಈಗಾಗಲೇ ಪ್ಲ್ಯಾನ್ ಮಾಡಾಗಿದೆ. ಎಲ್ಲ ತೋಟ ನಾಲ್ಕು ವರ್ಷದ್ದು ನಂದು ಆಲ್ರೆಡಿ ಒಂದೊಂದು ಮರ ಉಂಬಳೆಗಳು ಬಿಡ್ತೈತೆ. ಅದ್ರ ಜೊತೆಗೆ ಕಾಳುಮೆಣ್ಸು ಕುಣ್ಸೋಕ್ಕೋಸ್ಕರ ಏರ್ಮುಡಿ ಮಾಡುವಂಥ ವ್ಯವಸ್ಥೆನ ಕಾಳುಮೆಣ್ಸು ಕುಣಿಸಿ ಇವ್ರದ್ದು ತೋಟಕ್ಕೆ ಬಂದಾಗ ನನಗೆಲ್ಲ ಅದ್ಭುತಗಳು ಕಂಡಿದ್ದೇವೆ. ಈಗ ಪ್ರತಿಯೊಂದು ಈಗ ನಮ್ಮ ಕುಳ್ಳೇಗೌಡರಿಂದ ನಾನು ಮಾಹಿತಿ ತಗೊಂಡು ಮುಂದಿನ ದಿನ ನಾನು ಹೆಚ್ಚುತ್ತಾ ಮಾಡ್ಕೊಡ್ತೀನಿ. ಎಲ್ಲರೂ Nimma Halli Madhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮ್ಮ ಕುಳ್ಳೇಗೌಡರು ಲಾಸ್ಟು ಯುವ ಜನತೆಗೆ ಏನು ಹೇಳ್ತಾರೆ ಅನ್ನೋದನ್ನ ಅವ್ರ ಬಾಯಲ್ಲಿ ಕೇಳ್ಬಿಡ್ದ. ಗುರುಗಳೇ, ಲಾಸ್ಟು ನಮ್ಮ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಹಾಂ ಏನ
ತೋಟ ಮಾಡ್ತಾರವ್ರಿಗೆ
ಅಯ್ಯೋ, ಹಿಂಗೆ ಹಿಂಗೆ ಜನರಲ್ ಪ್ರಶ್ನೆ ಕೇಳಿದ್ರೆ ನನಗೆ ಹತ್ರ ಉತ್ತರ ಹೇಳೋಕ್ಕೆ ಕಷ್ಟ ಆಗ್ಬಿಡ್ತದೆ.
<laughs> ಹೇಳಿ, ಒಂದು ದಮ್ಮು ಹೊಡಿತಾನೆ, ಏನಿಲ್ಲ.
ಆದರೂ ಆದರೂ ಒಂದು ಹೇಳ್ಬೋದು, ಈಗ ವರ್ಲ್ಡಲ್ಲಿ ಗ್ಲೋಬಲ್ ಟೆಂಪ್ರೇಚರ್ ಜಾಸ್ತಿ ಆಗ್ತದೆ ಅಂತ ಗ್ಲೋಬಲ್ ಟೆಂಪ್ರೇಚರ್ ಎಲ್ಲರೂ ಮಾತಾಡ್ತಾ ಇದ್ದಾರೆ.
ಹಾಂ
ಈಗ ಮೊದಲಿದ್ದಕ್ಕೆ ಸಾವಿರದ ಒಂಬೈನೂರ ಐವತ್ತಾರು ಐವತ್ತೈದು ಹಿಂಗೆ ಇಲ್ಲಿಗೆ ಇಲ್ಲಿಗೆ ಎರಡು ಡಿಗ್ರಿ ಗ್ಲೋಬಲ್ ಟೆಂಪರೇಚರ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಅಂತ.
ಹೌದು. ಹ್ಞೂ ಬಾಯಲ್ಲಿ ಇಟ್ಕೊಳ್ಳಿ ಸಿಗರೇಟು, ಇಟ್ಕೊಳ್ಳಿ ಸಿಗರೇಟ್ ಹೇಳ್ತೀನಿ <laughs> ಬಿಡಿ.
ಹಾಂ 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 ಗ್ಲೋಬಲ್ ಟೆಂಪರೇಚರ್ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ರಲ್ಲ, ಈ ಗ್ಲೋಬಲ್ ಟೆಂಪರೇಚರ್ಗೆ ನಮ್ಮ ರೈತರ ಕಡೆಯಿಂದ ಕಾಂಟ್ರಿಬ್ಯೂಷನು ಅರುವತ್ತು ಪರ್ಸೆಂಟ್ ಇದೆಯಂತೆ, ಸಿಕ್ಸ್ಟಿ ಪರ್ಸೆಂಟು ಟೋಟಲ್.
ಹಾಂ ಹ್ಞೂ ಹ್ಞೂ
ಈ ಫ್ಯಾಕ್ಟ್ರಿ ಎಮಿಷನ್ಸು, ವೆಹಿಕಲ್ ಎಮಿಷನ್ಸು ಇದೆಲ್ಲ ಪೊಲ್ಯೂಷನ್ ಆಗ್ತದೆ, ಏರ್ ಪೊಲ್ಯೂಷನ್ನು.
ಹ್ಞೂ ಹಾಂ
ಸೊ ಇದೆಲ್ಲನೂ ಗ್ಲೋಬಲ್ ಟೆಂಪ್ರೇಚರ್ಗೆ ಕಾಂಟ್ರಿಬ್ಯೂಟ್ ಮಾಡ್ತದೆ.
ಓಕೆ.
ಹಾಗೆ ರೈತರ ಕಾಂಪಿಟೇಷನ್ನು, ನಾವು ಕೆಮಿಕಲ್ಸ್ ಹಾಕ್ತೀವಿ, ಬೆಳಿತೀವಿ, ಇಲ್ಲಿಂದ ಮೀಥೇನ್ ಗ್ಯಾಸ್ ಪ್ರೊಡ್ಯೂಸ್ ಆಗ್ತದೆ, ಏನೇನೋ ಗ್ಯಾಸ್ ಪ್ರೊಡ್ಯೂಸ್ ಆಗ್ತಾವಂತಲ್ಲ, ಈ ಥರದಾಗಿ ಗ್ಲೋಬಲ್ ಟೆಂಪ್ರೇಚರ್ ಓವರಾಲ್ ಎರಡು ಡಿಗ್ರಿ ಟೆಂಪ್ರೇಚರ್ ಜಾಸ್ತಿ ಆಗಿದೆ.
ಹಾಂ ಹೌದು ಹೌದು. ಹ್ಞೂ
ಸೊ ಇದರಿಂದ ಎಲ್ಲ ಮಳೆ ಹವಾಗುಣಗಳೇ ಬದಲಾವಣೆ ಆಗ್ತಾ ಬರ್ತಾ ಇದೆ ಅಂತ. ಈಗ ಏನೇನೋ ಆಗ್ತಾ ಇದೆ ಗೊತ್ತಿಲ್ಲ, ಮುಂದೆ ಏನಾಗ್ತದೆ ಅಂತ ಗೊತ್ತಿಲ್ಲ.
ಹ್ಞೂ
ಅದಕ್ಕೆ ಈ ಗ್ಲೋಬಲ್ ಟೆಂಪ್ರೇಚರ್ ಕಂಟ್ರೋಲ್ ಮಾಡೋದಕ್ಕೆ ರೈತರಿಂದ ಕಡಲಿ ನ್ಯಾಚುರಲ್ ಕಲ್ಟಿವೇಷನ್ ಅಂತ ಮಾತ್ರ ಸಾಧ್ಯ, ಇನ್ನು ಯಾವುದರಿಂದೂ ಆಗೋದಿಲ್ಲ.
ಹ್ಞೂ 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 ನನಗೆ ಅನಿಸಿಕೆ ಬಂದಂಗೆ ನೀವು ಇಷ್ಟು ಶುದ್ಧವಾದ ಗಾಳಿ ಕುಡಿಯೋದಕ್ಕೆ ಈ ಸಿಗರೇಟ್ ಹೊಡೆದ್ರು ಇಷ್ಟು ಗಟ್ಟಿಯಾಗಿದ್ದೀರಿ ಅಂತ ಅನ್ನಿಸ್ತದೆ.
ಹಾಂ, ಈ ನಾವು ಇಲ್ಲಿ ಬಹುಶಃ ನಾನು ನಾನು ನನಗೆ ಪೆನ್ಷನ್ ಬರ್ತದೆ, ಒಂದು ಲಕ್ಷ ಆಜುಬಾಜು ಪೆನ್ಷನ್ ಬರ್ತದೆ ನನಗೆ, ಒಂದು ಲಕ್ಷ ಆಜುಬಾಜು ಬರ್ತದೆ.
<laughs> ಹಾಂ, ಒಂದು ಲಕ್ಷ. ಹಾಂ
ಇರಲಿ, ನನಗೆ ಅದೇ ಸಾಕು ನನಗೆ.
ಹಾಂ
ಬಹುಶಃ ನಾನು ಅಲ್ಲಿದ್ದರೆ ಬೆಂಗಳೂರು ಮೈಸೂರಲ್ಲೋ ಮನೆ ಮಾಡ್ಕೊಂಡಿದ್ರೆ ಇಷ್ಟೊತ್ತಿಗೆ ಸತ್ತು ಹೋಗ್ಬಿಡ್ತಿದ್ದೆ ನಾನು, ಬಹುಶಃ ಬದುಕಿರ್ತಿರ್ಲಿಲ್ಲ ನನಗೆ.
ಹ್ಞೂ ಕರೆಕ್ಟು, <laughs> ನಿಜ ಅದು.
ಸೊ ಇಲ್ಲಿ ಒಳ್ಳೆ ಗಾಳಿ, ಹವಾಗುಣ ಎಲ್ಲ ಸಿಗ್ತದೆ ನನಗೆ.
ಹಾಂ
ಹಾಗಾಗಿ ಸ್ವಲ್ಪ ಆರೋಗ್ಯ ಆರೋಗ್ಯದ ಕಾಂಪೊನೆಂಟ್ ದೃಷ್ಟಿಯಿಂದ ಭಾಳ ಭಾಳ ಅನುಕೂಲ ನನಗೆ.
ಓಕೆ. ನನಗೆ ಅನ್ನಿಸ್ತೈತೆ ಗುರುಗಳೇ, ಒಂದು ಒಳ್ಳೆ ವಾತಾವರಣ ಅಂತ ಇದು, ಒಳ್ಳೆ ವಾತ ಕಾಡೊಳಗಿದ್ದ ಫೀಲಿಂಗ್ ಆಗ್ತಿದೆ.
ಹಾಂ ಹಾಂ ಒಳ್ಳೆ ಗಾಳಿ, ಒಳ್ಳೆ.
ನಾನು ಅದೇ ಅಂದ್ಕೊಂಡೆ, ನಾನು ಅಲ್ಲಿಂದ ಇಲ್ಲಿ ಗಂಟ ಆರೂವರೆ ಎಕರೆ ತೋಟ ಸುತ್ತೋದ್ರೊಳಗೆ ಕಮ್ಮಿ ಅಂದ್ರೆ ಒಂದು ನಾಲ್ಕೈದು ಸಿಗರೇಟ್ ಹೊಡೆದ್ಬಿಟ್ರಿ.
ಹಾಂ, ನಾಲ್ಕು ಸಿಗರೇಟ್.
ಏದು ಒನ್ ಅವರ್ ಬಿಫೋರ್ ಒಳಗಡೆ.
ಹಾಂ,
ಇನ್ನು ದಿನಕ್ಕೆ ಆರು ಅವರ್ ಎಚ್ಚರಾಗಿರ್ತೀರ, ಆರು ಏಳು ಅವಳು ಲೆಕ್ಕ ಹಾಕೊಂಡು ಒಂದು ಇಪ್ಪತ್ತು ಇಪ್ಪತ್ತೈದು ಆಗೋಯ್ತು. ಹೆಂಗೆ ಸ್ವಾಮಿ ಇದು?
ಎರಡು ಪ್ಯಾಕ್ ಮಿನಿಮಮ್ ಸೇರ್ತೀನಿ.
ಎರಡು ಪ್ಯಾಕಲ್ಲಿ ನೋಡ್ಕೊಳ್ಳಿ ಪ್ರೇಕ್ಷಕರೇ, ಎರಡು ಪ್ಯಾಕ್ ಹೊಡೆದು ಎಂಬತ್ಮೂರು ವರ್ಷ ತಾಕತ್ತಿದ್ರೆ ಯಾವನಾರು ಏಜಲ್ಲಿ ಎರಡು ಪ್ಯಾಕ್ ಹೊಡೆದ್ಬಿಟ್ಟು ಇರೋನಿದ್ರೆ ಕರ್ಕೊಂಬನ್ನಿ, ನಾನು ಮುಂದಕ್ಕೆ ನೋಡ್ತೀನಿ ಅವ್ರನ್ನ, ನಮಸ್ಕಾರ ಮಾಡ್ಕೋತೀನಿ. ನೋಡಿ, ಆ ತಾಕತ್ತು ಈ ನೈಸರ್ಗಿಕ ಕೃಷಿ ಗಾಳಿ ಕುಡಿತಾರದಿಂದ ಅವರು ಒಳ್ಳೆ ವಾತಾವರಣ ಇದೆ, ಎಲ್ಲ ಬಹುಬೆಳೆ ವಾತಾವರಣ ಇರೋದ್ರಿಂದ ಆ ಸಿಗರೇಟು ಅವ್ರ ದೇಹಕ್ಕೆ ಅದೇನೇ ಇದು ಮಾಡಿದ್ರು ಈ ಗಾಳಿ ಆಕ್ಸಿಜನ್ ಸೇವನೆ ಮಾಡಿದಾಗ ಅದು ಅದನ್ನು ಕಳಿಸ್ದಾಗಿ ಅವ್ರನ್ನ ಸ್ಟ್ಯಾಮಿನಾ ಕೊಡ್ತೈತೆ. ಅದು ಅವ್ರ ಬಾಯಲ್ಲೇ ಹೇಳ್ತಾ ಇದ್ದಾರೆ. ಮೋಸ್ಟ್ಲಿ ನಾನು ಬೆಂಗಳೂರು ಗಿಂಗ್ಳೂರಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ನಾನು ಬದುಕ್ತಿದ್ರಲಿಲ್ಲ, ಮನೆ ಮಾಡ್ಕೊಂಡಿದ್ದಿದ್ರೆ. ಈ ಪ್ರಕೃತಿ ಮಾತೆಯಲ್ಲಿ ಇರೋದಕ್ಕೆ ನಾನು ಅದು ಕೆಟ್ಟದ್ದು ಸಿಗರೇಟ್ ಸೇದ್ತಾದ್ರು ಕೂಡ, ಧೂಮಪಾನ ಮಾಡ್ತಾದ್ರು ಕೂಡ ಇಲ್ಲಿವರೆಗೆ ನನಗೆ ಯಾವುದೇ ತೊಂದರೆಗಳಾಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ದಯವಿಟ್ಟು ಯಾರೂ ಕೂಡ ಇವ್ರು ಮಾಡ್ತಾ ಇದ್ದಾರೆ ಅಂತ ಧೂಮಪಾನವನ್ನು ಮಾಡ್ಕೋಬೇಡಿ. ಅವ್ರಿಗೇನೋ ಪಾಪ ಅವ್ರು ಟೆನ್ಷನ್ ಇತ್ತು, ಅವಾಗ ಇಂಜಿನಿಯರ್ ಆಗಿದ್ರು, ಆ ಟೆನ್ಷನ್ಗೆ ಕಲ್ತ್ಬಿಟ್ಟಿದ್ದಾರೆ, ಸಡನ್ನಾಗಿ ಬಿಡೋಕ್ಕಾಯ್ತಲ್ಲ. ಯಾವುದೇ ಈ ವಿಡಿಯೋ ನೋಡ್ತಾ ಯಾರೂ ಕೂಡ ಸಿಗರೇಟ್ ಸೇದೋದು ಮತ್ತು ಇನ್ನೊಂದು ಮಾಡೋದು ಮಾಡಬೇಡಿ. ಆಮೇಲೆ ನನ್ನ ಮೇಲೆ ತಗೊಂಬಂದು ಪೊಲೀಸರು ತಗೊಂಡೋಗಿ ಜೈಲು ಕುಣಿಸ್ಬಿಡ್ತಾರೆ. ಇದೊಂದು ಯತ್ನ ಮಾಡಿ. Nimma Halli Madhu ಚಾನಲಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ವಿಡಿಯೋದಲ್ಲಿ ಬರೋದು ಬರೀ ನಾವು ಇಲ್ಲಿನ ಸಿಚುವೇಶನ್ ತಕ್ಕಂಗೆ ಮಾತಾಡಿರ್ತೀವಿ. ದಯವಿಟ್ಟು ಯಾರೂ ಕೂಡ ಸಿಗರೇಟ್ಗಳನ್ನ, ಧೂಮಪಾನಗಳು, ಎಣ್ಣೆ ಮಾಡೋದು, ಸೇದೋದು, ಕುಡಿಯೋದು ಎಲ್ಲ ಮಾಡಬಾರ್ದು. ಅದು ಆಕ್ಷಣಸ್ಪ ಅಪರಾಧ, ಯಾರೂ ಕೂಡ ಮಾಡಬೇಡಿ. ಅವ್ರಿಗಾರ ಎಂಬತ್ತ್ಮೂರು ವರ್ಷ, ಅವ್ರಿಗೆ ಪಿಂಚನ್ ಒಂದು ಲಕ್ಷ ಬರ್ತದೆ, ತೋಟದಲ್ಲೂ ಕೂಡ ಹನ್ನೊಂದು ಲಕ್ಷ ಆದಾಯ ಬರ್ತೈತೆ. ಲೈಫ್ ಏನು ಅಂತ ಕಂಡಿದ್ದಾರೆ, ಏಳು ಬೀಳುಗಳು ಕಂಡಿದ್ದಾರೆ. ಇವತ್ತು ಈ ಮಾಡಬೇಡಿ ಅಂತ ರೈತರುಗಳಿಗೆ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅನ್ನೋದು ಒಂದು ಕೆಲವು ಮಾಹಿತಿಗಳನ್ನ ನಮಗೆ ಕೊಡ್ತಾ ಇದ್ದಾರೆ. ಸಿಗರೇಟು ಗುರುಗಳೇ ನಿಮ್ಮ ಪ್ರಕಾರ ಸೇದಬೇಕೋ ಬೇಡವೋ?
ಬೇಡ ಬೇಡ, ಖಂಡಿತ ಬೇಡ, ಖಂಡಿತ ಬೇಡ.
ದಯವಿಟ್ಟು ಸೇದಬೇಡಿ.
ಅದರ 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 ಎಫೆಕ್ಟು ನಮಗೆ ಗೊತ್ತಾಗ್ತಾ ಇದೆ ಈಗ.
ಹೇಳಿ ಗುರುಗಳೇ ಯಾಕೆ?
ಅದು ಅದನ್ನು ವಿಧಿ ಇಲ್ಲ, ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹಾಂ
ಅಡಿಕ್ಟ್ಗೂ ಹ್ಯಾಬಿಟ್ಗೂ ವ್ಯತ್ಯಾಸ ಇದೆ. ಅದು ನಾವು ಅಡಿಕ್ಟ್ ಆಗ್ಬಿಡ್ತೀವಿ, ಅದಕ್ಕೆ ಗುಲಾಮರಾಗ್ಬಿಡ್ತೀವಿ.
ಹ್ಞೂ <laughs>
ಹಾಗಾಗಿ ಅದಕ್ಕೆ ಸ್ವಲ್ಪ ಸ್ಟ್ರಾಂಗ್ ಮೈಂಡ್ ಬೇಕು ಬಿಡೋದಕ್ಕೆ.
ಹ್ಞೂ ಹ್ಞೂ
ಅಷ್ಟು ಸ್ಟ್ರಾಂಗ್ ಮೈಂಡ್ ನಮ್ಮಲ್ಲಿಲ್ಲ. ಜೊತೆಗೆ ನಾವು ತಿನ್ನೋ ಆಹಾರನೂ ಕೂಡ ಕೆಮಿಕಲ್ ಫ್ರೀ ಆಹಾರ ತಿನ್ಬೇಕು ನಾವು. ಅದು ಇಂಪಾರ್ಟೆಂಟ್, ಭಾಳ ಇಂಪಾರ್ಟೆಂಟ್.
ಹ್ಞೂ ಹೌದು ಹೌದು.
ಯಾಕೆ ನಾವು ಭತ್ತ ನಾವೇ ಬೆಳ್ಕೊಳ್ತೀವಿ ಜೀವಾಮೃತದಲ್ಲಿ, ನಾವು ಕೆಮಿಕಲ್ ಫ್ರೀನೇ ಬೆಳ್ಕೊಳ್ತೀವಿ ನಾವು.
ಹ್ಞೂ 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 ಎಷ್ಟು ಎಕರೆ ಇದೆ ಗುರುಗಳೇ?
ನಮ್ಮದೇ ಗದ್ದೆ ಇದೆ, ಸಪ್ರೇಟ್ ಅದೊಂದು ನಾಲ್ಕು ಎಕರೆ ಇದೆ.
ನಾಲ್ಕು ಎಕರೆಯಲ್ಲಿ ರಾಜಮುಡಿ ಏನು ಬೆಳಿತೀರಾ?
ಹಾಂ, ರಾಜಮುಡಿ ರಾಜಮುಡಿ ನಾವೇ ಬೆಳ್ಕೊಳ್ತೀವಿ, ಬರೀ ಜೀವಾಮೃತ ಹಾಕಿ ಮಾತ್ರ.
ರಾಜಮುಡಿ ಬೆಳಿತೀರಾ. ಹ್ಞೂ ನೋಡಿ, ಅದೆಲ್ಲ ಊಟ ಮಾಡೋದಕ್ಕೆ ಇದು ದೊಡ್ಡದ್ರು ತಡ್ಕೊಂಡಿದ್ದೀರಾ.
ಇನ್ನೇ ಹಾಂ, ಎಲ್ಲ ಮನೆ ಆಳು ಕಾಳು ಎಲ್ಲ ಅದೇ ತಿನ್ನೋದು ನಾವು.
ಕೇಳಿಸ್ಕೊಳ್ಳಿ, ನೀವು ದನ್ನ ಚಟಗಳಿಗೆ ಬಲಿಯ ಏನಾದರೂ ತಗೋತಾದ್ರೆ ಅವರು ಈ ರೀತಿ ಆಹಾರ ಪದ್ಧತಿಗಳಲ್ಲಿ ಮತ್ತು ಒಳ್ಳೆ ಗಾಳಿ ಕುಡಿತಾ ಒಳ್ಳೆ ಆಹಾರ ಪದ್ಧತಿನ ತಿಂತಾರದಿಂದ ಅವ್ರ ಸ್ಟ್ಯಾಮಿನ ಚೆನ್ನಾಗದೆ ತಡ್ಕೊಂಡವ್ರೆ. ನೀವೇನೋ ಹೊರಗಡೆ ಅಂಗಡೀಲಿ ತಗೊಂಬಂದು ತಿನ್ಕೊಂಡು ಏನಾದ್ರು ಇದ್ದು ಸಿಗರೇಟ್ ದುರ್ಸ ಚಗಚ ತುತ್ತಾಗಿದ್ರೆ ಅದಕ್ಕೆ ನಾನು ಹೊಣೆಯಲ್ಲ. ದಯವಿಟ್ಟು ಈ ವಿಡಿಯೋದಲ್ಲಿ ಬರೋದು ಅವ್ರಿಗೆ ಮಾತ್ರ ಸೀಮಿತ. ನೀವೇನಾರು ಅವರೇ ಹೊಡಿತಾರೆ ನಾವು ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅದು ನಿಮ್ಮ ಹಣೆ ಬರ, ನಾನೇನು ಮಾಡೋಕ್ಕಾಯ್ಕಿಲ್ಲ. ತಪ್ಪಾಗಿ ತಿಳ್ಕೊಬೇಡಿ. ಸಿಗರೇಟ್ ಸೇದ್ಬೇಕಾದ್ರೆ ನೋಡಿ, ಅವರೆಲ್ಲ ವಾತಾವರಣದಲ್ಲಿ ಚೆನ್ನಾಗಿದ್ದು ಒಳ್ಳೆ ಊಟ ಮಾಡ್ತಾಯಿದ್ರೆ ಅವರು ತಡ್ಕೊಂಡವ್ರೆ ಅವ್ರ ಟೆನ್ಷನ್ಗೇನೋ. ನೀವು ದಯವಿಟ್ಟು ಮಾಡೋಕೆ ಹೋಗಬೇಡಿ.
ಮತ್ತು ಅಕ್ಕಿನೂ ನಾವೇ ಬೆಳ್ಕೊಳ್ತೀವಿ.
ಹ್ಞೂ
ಮತ್ತು ಎಣ್ಣೆ ಇಂಪಾರ್ಟೆಂಟು.
ಹಾಂ
ಎಣ್ಣೆ ನಾವು ನಾವು ಕೊಬ್ಬರಿ ಎಣ್ಣೆ ನಾವೇ ಮಾಡ್ಕೊಳ್ತೀವಿ, ಹೊರಗಡೆಯಿಂದ ಎಣ್ಣೆ ತರೋದಲ್ಲ ನಾವು.
ಓಕೆ. ಹೆಂಗೆ ಮಾಡ್ತೀರಾ ಕೊಬ್ಬರಿ ಎಣ್ಣೆ?
ಮತ್ತು ತೆಂಗಿನಕಾಯಿ ಸಿಗ್ತಲ್ಲ ನಮ್ಮಲ್ಲಿ.
ಅಲ್ಲ, ಇಲ್ಲೇ ಮಾಡ್ತೀರಾ ಹಂಗ ನವೀನ್ ಅವ್ರ ಹತ್ರ ಮಾಡಿಸ್ತೀರಾ?
ಇಲ್ಲೇ ತಗೊಂಡು ಮಿಲ್ ಬಿಡಿಸ್ಕೊಂಬರ್ತೀವಿ ಅದು.
ಮಿಲ್ಲಲ್ಲಿ ಬಿಡಿಸ್ತೀರಾ, ನವೀನ್ ಅವ್ರ ಹತ್ರ ಮಾಡಿಸ್ತೀರಾ?
ಮಿಲ್ಲಲ್ಲಿ ಅಲ್ಲ, ಅಲ್ಲಿ ಹೋಗಲ್ಲ ಪಾಪ, ಅವ್ರದ್ದೇ ಬಿಸ್ನೆಸ್ ಮೈಂಡ್, ಹೊರಗಡೆ ಯಾರು ಬಿಡಲ್ಲ.
ಬಿಗ್ನೆಸ್ ಜಾಸ್ತಿ ಇರ್ತದೆ. ಹೌದು.
ಇಲ್ಲೇ ಮಿಲ್ಗಳಿದಾವೆ ಬೇಕಾದಂಗೆ. ವುಡ್ಡು ಊರು ವುಡನ್ ಕೊಂತ, ಬಟ್ ತಿರ್ಗೋದು ಮಿಷಿನರಿ ಅಷ್ಟೇ ಹೊರತು.
ಹೆಂಗೆ ಕೊಡ್ತೀರಾ ಕೊಬ್ಬರಿಯ ಗುರುಗಳೇ?
ಹಾಂ,
ಕೊಬ್ಬರಿ ಹೆಂಗೆ ಕೊಡ್ತಾರೆ ಇಲ್ಲಿ? ಕೆ ಜಿಗೆ ಹೆಂಗೆ ತೊಗೋತಾರೆ?
ಕೆ ಜಿಗೆ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ತೊಗೊಳ್ತಾರೆ.
ಚೆನ್ನಾಗಿ ಮಾಡಿಕೊಡ್ತಾರೆ.
ಹ್ಞೂ
ಹ್ಞೂ. ಕೊನೆಯದಾಗಿ ನಮ್ಮ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ? ಇನ್ನೂ ಸಣ್ಣಗೆ ಸಣ್ಣ ಸಲಹೆ.
ಅದೇ ಹೇಳಿ ಅದೇ ಹೇಳಿದ್ ನಿಮಗೆ, ಗ್ಲೋಬಲ್ ಟೆಂಪ ಗ್ಲೋ ಗ್ಲೋಬಲ್ ಟೆಂಪರೇ ಯಾವ್ದಾದ್ರು ಗ್ಲೋಬಲ್ ಟೆಂಪರೇಚರ್ ಜಾಸ್ತಿ ಆಗ್ತಾಯಿದೆ.
ಹಿರಿಯ ಲಾಸ್ಟು ಅದು ಬಿಡಿ, ಅದು ಬೇಡ. ಇನ್ನೊಂದು ತೆಂಗಿನ ತೋ ಅಡಿಕೆ ತೋಟ ಮಾಡೋರಿಗೆ. ಹ್ಞೂ.
ಗ್ಲೋಬಲ್ ಟೆಂಪರೇಚರ್ಗಿಂದ ಕಡಿಮೆ ಮಾಡೋದಕ್ಕೆ ರೈತನ ಕಾಂಪೊನೆಂಟ್
ಅದನ್ನ ಬೇಡಿ ಗುರುಗಳೇ. ನಮ್ಮ ತೋಟಗಾರಿಕೆಯಲ್ಲಿ ಗೋಬಲ್ದ ಬಿಡಿ, ಅವರು ಅಷ್ಟೊಂದೆಲ್ಲ ಕೇಳೋಕ್ಕೆ ಸುಭಾಷ್ ಪಾಳೇಕರ್ ಪಾಪ ಮಾಡ್ತಾರೆ, ಗೋಬಲ್ದು ಹೇಳ್ತಾರೆ, ಯಾರು ತಲೆ ಕೆರ್ಕೋತಾದ್ರು ಅವ್ರಿಗೆ ಸಾಲ್ಟಲ್ಲಿ ಹೇಳಿ ಗುರುಗಳೇ, ಅಡಿಕೆ ತೋಟದೊಳಗೆ ಏನೇನು ಬೆಳೆ ಮಾಡ್ಬೋದು, ಯಾವ ರೀತಿ ಜೀವನ ಮಾಡ್ಬೋದು?
ಅಡಿಕೆ ತೋಟ ಮಲ್ಟಿಕ್ರಾಪು.
ಹ್ಞೂ
ನೀವು ಅಡಿಕೆ ತೋಟ ಅಂತಲ್ಲ, ಅಡಿಕೆ ತೆಂಗಾಗಲಿ ಇನ್ನೊಂದಾಗಲಿ ಮಿಶ್ರ ಬೆಳೆನೇ ಬೇಸಿಕ್ ಅದು. ಮಿಶ್ರ ಬೆಳೆ ಇಲ್ಲದೆ ಬೆಳೆನೇ ಇಲ್ಲ ಅದು.
ಹ್ಞೂ ಹ್ಞೂ
ಏಕ ಬೆಳೆ ಪದ್ಧತಿ ಇಲ್ಲವೇ ಇಲ್ಲ.
ಹ್ಞೂ
ನೈಸರ್ಗಿಕ ಕೃಷಿ ಅಂತ ಅಂದರೆ ಮಿಶ್ರ ಬೆಳೆ ಮಸ್ಟ್ ಆ್ಯಂಡ್ should ಇದೇ ಇರ್ಬೇಕು ನಿಮ್ಗದು.
ಓಕೆ.
ಏಕ ಬೆಳೆ ಪದ್ಧತಿನೇ ಇಲ್ಲ.
ಹ್ಞೂ
ನೈಸರ್ಗಿಕ ಕೃಷಿ ಅಂದರೆ ಮಿಶ್ರ ಬೆಳೆ ಇದ್ದರೆ ಮಾತ್ರ ನೈಸರ್ಗಿಕ ಕೃಷಿ, ಇಲ್ಲದ್ರೆ ಇಲ್ಲ.
ಹ್ಞೂ
ಏಕ ಬೆಳೆ ಕೃಷಿ ನೈಸರ್ಗಿಕ ಕೃಷಿನೇ ಇಲ್ಲ.
ಹ್ಞೂ
ನೀವು ರಾಗಿ ಬೆಳೀರಿ, ಮಿಶ್ರ ಬೆಳೆ ಬೆಳಿಬೇಕು.
ಹ್ಞೂ
ಅಡಿಕೆ ಹಾಕಿ ಮಿಶ್ರ ಬೆಳೆ ಬೆಳಿಬೇಕು, ತೆಂಗು ಹಾಕಿ ಮಿಶ್ರ ಬೆಳೆ ಬೆಳಿಬೇಕು. ಮಿಶ್ರ ಬೆಳೆ ಮಾಡಿದ್ರೆ ಮಾತ್ರ ನೈಸರ್ಗಿಕ ಕೃಷಿ.
ಅಡಿಕೆ ತೋಟದೊಳಗಡೆ ಸುಮಾರು ನೀವು ಎಷ್ಟು ಬೆಳೆ ಕಾಪು ಮಾಡಿದ್ದೀರಾ?
ಹೌದು. ನಾ ನೈಸ ಅಡಿಕೆ ಬೆಳ್ಕೊಂಡ್ರೆ ಕೋಕೋ ಹಾಕ್ಬೋದು, ಜಾಯ್ಕಾಯಿ ಹಾಕ್ಬೋದು, ಕಾಳುಮೆಣ್ಸು ಹಾಕ್ಬೋದು, ಕಾಫಿ ಹಾಕ್ಬೋದು, ಏಲಕ್ಕಿ ಹಾಕ್ಬೋದು. ನಿಮ್ಮ ಪರಿಸ್ಥಿತಿ ನೋಡಿಕೊಂಡು, ನಿಮ್ಮ ಗಾಳಿ ಬೆಳಕು ಇವನ್ನ ನೋಡ್ಕೊಂಡು ಅರೇಂಜ್ಮೆಂಟ್ ಮಾಡಿಕೊಂಡು ಇಷ್ಟು ಬೆಳೆ ಬೆಳೆಗಳನ್ನು ಬೆಳ್ಕೊಬೋದು ನೀವು.
ಬೆಳ್ಕೋಬೋದು. ಧನ್ಯವಾದಗಳು ಗುರುಗಳೇ, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ Nimma Halli Madhu ಯೂಟ್ಯೂಬ್ ಚಾನಲ್ಗೆ. ನಿಮ್ಮಂಥವ್ರು ನಮಗೆ ಸಿಕ್ಕಿರೋದು ನಮ್ಮ ಪುಣ್ಯ. ಯಾಕಂದರೆ ರೈತರುಗಳಿಗೆ ಅತ್ಯಂತ ಪ್ರಾಮಾಣಿಕವಾಗಿ ಉತ್ತರಗಳು ಕೊಟ್ಟಿದ್ದೀರಾ. ಧನ್ಯವಾದಗಳು ಮತ್ತೊಮ್ಮೆ ನಿಮಗೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್.